ಮೂವಿ ಹೆಸರು twelfth Fail. ಇದು ಹನ್ನೆರಡನೇ ಕ್ಲಾಸ್ ನಲ್ಲಿ ಫೇಲ್ ಆದ ವ್ಯಕ್ತಿ ಸಕ್ಸಸ್ಫುಲ್ ವ್ಯಕ್ತಿಯಾಗಿ ಬದಲಾದ ಕತೆ. ನನ್ನ ಪರ್ಸನಲ್ ಒಪಿನಿಯನ್ ಅಂದ್ರೆ ಪಿ ಯು ಸಿ ಅಲ್ಲಿ ಫೇಲ್ ಆದ್ರೂ ಸಹ ಲೈಫ್ ನಲ್ಲಿ ಸಕ್ಸಸ್ ಕಾಣೋದು ಕಷ್ಟ ಏನಲ್ಲ. ಆದ್ರೆ ಈ ಮೂವಿನಲ್ಲಿ ಬರುವ ವಿಧಾನದಲ್ಲಿ ಸಕ್ಸಸ್ ಕಾಣಬಹುದಾ ಅನ್ನೋದರ ಬಗ್ಗೆ ಒಂದು ಜಿಜ್ಞಾಸೆ ಖಂಡಿತ ಇದೆ. ಬೈ the way, ಈ ಮೂವಿ ರಿಯಲ್ ಲೈಫ್ ಸ್ಟೋರಿ ಆಧಾರಿತ ಮೂವಿ ಅಂತೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ ನಮ್ಗೆ ಚಂಬಲ್ ಕಣಿವೆಯಲ್ಲಿ ವಾಸ ಮಾಡುವ ಮನೋಜ್ ಅನ್ನುವ ವ್ಯಕ್ತಿಯನ್ನ ತೋರಿಸ್ತಾವ್ರೆ. ಇವ್ರದ್ದು ಪಿ ಯು ಸಿ ಎಕ್ಸಾಮ್ ಇರುತ್ತೆ. ಎಕ್ಸಾಮ್ ನಲ್ಲಿ ಕಾಪಿ ಹೊಡಿಯೋಕೋಸ್ಕರ ಚಿಟ್ಟು ಬರೀತಾವ್ರೆ ಇವರು. ಇವ್ರು ಓದ್ತಿರುವ ಸ್ಕೂಲು ಮೇಯರ್ದು. ಇಡೀ ಊರಿನಲ್ಲಿ ಆ ಮೇಯರ್ ಆಡಿದ್ದೇ ಆಟ. ಸೊ ಓಪನ್ ಆಗಿ ಕಾಪಿ ಹೊಡೆದ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ನೆಕ್ಸ್ಟ್ ಸೀನ್ ನಲ್ಲಿ ನಮ್ಗೆ ಪೋಸ್ಟ್ ಮ್ಯಾನ್ ನ ತೋರಿಸ್ತಾರೆ. ಅವರು ಸಸ್ಪೆನ್ಷನ್ ಲೆಟರ್ ಅನ್ನ ತಗೊಂಡು ಬಂದಿದ್ದಾರೆ. ಮನೋಜ್ ಅವರ ಅಪ್ಪ ಸಸ್ಪೆಂಡ್ ಆಗಿದ್ದಾರೆ ಅಂತ ಲೆಟರ್ ಕೊಡ್ತಾವ್ರೆ. ಯಾಕೆ ಅಂತಂದ್ರೆ ಮನೋಜ್ ಅವರ ಅಪ್ಪ ತುಂಬಾ ನಿಷ್ಠಾವಂತ ವ್ಯಕ್ತಿ. ಬಡವರಿಗೆ ಅಂತ ಸರ್ಕಾರದವರು ಕಳಿಸಿರುವ ಬೀಜಗಳನ್ನ ಮೇಯರ್ ಮಾರ್ಕೊಂಡು ದುಡ್ಡು ಮಾಡ್ತಾವ್ರೆ. ಇದಕ್ಕೆ ಮಧ್ಯವರ್ತಿಯಾಗಿ ಚೌಹಾಣ್ ಅನ್ನುವ ವ್ಯಕ್ತಿ ಮನೋಜ್ ಅವರಪ್ಪ ಆಫೀಸರ್ ಆಗಿರೋದ್ರಿಂದ ಬೀಜಗಳೆಲ್ಲ ವಿತರಣೆ ಆಗಿದೆ ಅಂತ ಸೈನ್ ಹಾಕುವಂತ ಪ್ರೆಷರ್ ತರ್ತಾವ್ರೆ. ಆ ಮೇಯರ್ ಜೊತೆ ದಳ್ಳಾಳಿ ಕೆಲ್ಸಕ್ಕೆ ಇಳ್ದಿದ್ಯಾ ನೀನು ಅಂತ ಕೋಪ ಮಾಡ್ಕೊಂಡು ಮನೋಜ್ ಅವರಪ್ಪ ಚೌಹಾಣ್ಗೆ ಚಪ್ಪಲಿ ತಗೊಂಡು ಹೊಡೆದು ಬಿಡ್ತಾರೆ. ಇದಕ್ಕೋಸ್ಕರ ಸಸ್ಪೆನ್ಷನ್ ಆರ್ಡರ್ ಬಂದಿದೆ. ಇನ್ನು ಮನೋಜ್ ಅವ್ರ ತಾತ ಕೂಡ ಸಿಕ್ಕಾಪಟ್ಟೆ ಹಾನೆಸ್ಟು, ಸ್ವತಂತ್ರಕ್ಕೆಲ್ಲ ಹೋರಾಟ ಮಾಡ್ತಿರ್ತಾರೆ. ಆ ಕಾರಣದಿಂದ ಇವರ ಅಜ್ಜಿಗೆ ಪೆನ್ಷನ್ ಬರ್ತಿರುತ್ತೆ. ಅಜ್ಜಿ ಕೂಡ ನಿಷ್ಠಾವಂತೆ. ಈ ಭ್ರಷ್ಟರಿಗೆಲ್ಲ ಬುದ್ಧಿ ಕಲಿಸ್ಬೇಕು ಅಂತ ಅವರ ಮನೋಭಾವ ಆಗಿರುತ್ತೆ. ಮನೋಜ್ ಅವರ ಅಪ್ಪ ಹೇಳ್ತಾರೆ, ಸಸ್ಪೆನ್ಷನ್ ಆರ್ಡರ್ ಬಂದ್ರೇನು ನಾನು ಹೈಕೋರ್ಟ್ ಹೋಗಿ ಹೋರಾಟ ಮಾಡ್ತೀನಿ, ನನ್ನ ಕೆಲಸವನ್ನ ವಾಪಸ್ ತಗೊಳ್ತೀನಿ ಅಂತ. ಬಟ್ ದುಡ್ಡು ಕಾಸಿಲ್ದಲೆ ಮನೆ ನಡ್ಸೋದು ಹೇಗೆ? ಮನೇಲಿ ಕಷ್ಟ ಇರುತ್ತೆ. ಆ ಕಷ್ಟದಲ್ಲಿ ಹೇಗೋ ಫ್ಯಾಮಿಲಿಯನ್ನ ನಡ್ಸ್ಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಕಷ್ಟ ಇದ್ರು ಸಹ ಇವ್ರ ಅಜ್ಜಿ ಪೆನ್ಷನ್ ಅಲ್ಲಿ ಒಂದ್ ಕಾಸನ್ನು ಕೊಡ್ತಿರೋದಿಲ್ಲ ಮನೆಗೆ. ಈ ಕಡೆ P U C exam start ಆಗಿದೆ. ಎಲ್ಲರೂ ಚೆನ್ನಾಗಿ ಕಾಪಿ ಹೊಡಿತಾವ್ರೆ. ಆದ್ರೆ ಅಷ್ಟರಲ್ಲಿ ಅದೇ ಏರಿಯಾಗೆ ಟ್ರಾನ್ಸ್ಫರ್ ಆಗಿರುವ ಹೊಸ ಡಿ ಎಸ್ ಪಿ ದುಷ್ಯಂತ್ ಅವರು ಬರ್ತಾರೆ. ಈ ಕಾಪಿ ಹೊಡಿಯೋದನ್ನೆಲ್ಲ ಸ್ಟಾಪ್ ಮಾಡ್ಬಿಡ್ತಾರೆ. ಇದು ಮೇಯರ್ದು ಕಾಲೇಜು ಸ್ಕೂಲು ಅಂದ್ರೂ ಅವ್ರು ಬಿಡೋದಿಲ್ಲ. ಅವ್ರಿಗೆ ಲಂಚ ಕೊಡೋಕ್ ಹೋದ್ರೆ ಲಂಚ ಕೊಟ್ಟವ್ರನ್ನೇ ಒದ್ದು ಒಳಕ್ ಹಾಕ್ತಾರೆ. ಸಿಕ್ಕಾಪಟ್ಟೆ ಹಾನೆಸ್ಟ್ ಅಂತ ಎಲ್ಲರಿಗೂ ಗೊತ್ತಾಗತ್ತೆ. ಸೊ ಸ್ಕೂಲ್ ನಲ್ಲಿ ಕಾಪಿ ಹೊಡಿಯೋದ್ ನಿಲ್ಲತ್ತೆ. ಎಷ್ಟೊಂದ್ ಜನ ಹುಡುಗರು ಫೇಲ್ ಆಗ್ಬಿಡ್ತಾರೆ. ನಮ್ಮ ಮನೋಜ್ ಕೂಡ ಫೇಲ್ ಆಗೋರೆ. ಈ ನಡುವೆ ಮನೋಜ್ ಮನೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಇದೆ. ಈ ಕಾರಣದಿಂದ ಮನೋಜ್ ಮತ್ತೆ ಅವ್ರ ಅಣ್ಣ ಇಬ್ರು ಸೇರ್ಕೊಂಡು ಒಂದು ಹೊಸ ತರಹದ ಆಟೋನ ಬಿಲ್ಡ್ ಮಾಡ್ಬಿಟ್ಟವ್ರೆ. ಆ ಆಟೋದಲ್ಲಿ ಜನಗಳನ್ನ ಈ ಊರಿನಿಂದ ಮತ್ತೊಂದು ಊರಿಗೆ ಬಿಟ್ಟು ದುಡ್ಡು ಕಲೆಕ್ಟ್ ಮಾಡೋದು ಅಂತ ಡಿಸೈಡ್ ಮಾಡೋರೆ. ಈ ದುಡ್ಡಿನಿಂದ ಮನೆಯನ್ನ ಹೇಗೋ ಸಾಗಿಸ್ತಾವ್ರೆ. ಬಟ್ ಇದೇ ರೂಟ್ ನಲ್ಲಿ ಮೇಯರ್ ಅವರ ಬಸ್ ಕೂಡ ಓಡ್ತಿದೆ. ಮೇಯರ್ ಬಸ್ ಓಡುವ ರೂಟ್ ನಲ್ಲಿ ಬೇರೆ ಯಾರು ಗಾಡಿ ಓಡ್ಸಂಗಿಲ್ಲ ಅಂತ ರೂಲು. ಸೊ ಮೇಯರ್ ಕಡೆ ರೌಡಿಗಳು ಮನೋಜ್ ಮತ್ತೆ ಅವ್ರ ಅಣ್ಣ ಕಮಲೇಶನ್ನ ಅಡ್ಡ ಹಾಕ್ತಾರೆ. ನೀವು ಗಾಡಿ ಓಡ್ಸಂಗಿಲ್ಲ ಅಂತಾರೆ. ನೀವು ಅಪ್ಪನ ಮನೆದ ರೋಡು ಅಂತ ಇವ್ರು ಕೂಡ ಜಗಳಕ್ಕೆ ಬೀಳ್ತಾರೆ. ಈ ಜಗಳದಲ್ಲಿ ಮತ್ತೆ ಇವ್ರು ಚಪ್ಪಲಿ ತಗೊಂಡು ಮೇಯರ್ ಕಡೆಯವ್ರಿಗೆ ಹೊಡೆದು ಬಿಡ್ತಾರೆ. ಮೇಯರ್ ಕಡೆಯವ್ರು ಹೋಗ್ಬಿಟ್ಟು ಪೊಲೀಸ್ನವ್ರಿಗೆ ಪಿನ್ನಿಕ್ತಾರೆ. ಪೊಲೀಸ್ನವ್ರು ಬಂದು ಇವ್ರಿಬ್ರನ್ನ ಎತ್ತಾಕೊಂಡು ಹೋಗ್ಬಿಡ್ತಾರೆ. ಅಲ್ಲಿ ಚೆನ್ನಾಗಿ ಹೊಡಿತಾರೆ ಪೊಲೀಸ್ ಸ್ಟೇಷನ್ ಅಲ್ಲಿ. ಅವ್ರ ಅಪ್ಪನ ಬಗ್ಗೆ ಎಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ. ಮನೋಜ್ಗೆ ಕೋಪ ಬರುತ್ತೆ. ನಮ್ಮ ಅಪ್ಪನ ಬಗ್ಗೆ ಮಾತಾಡಿದ್ರೆ ಗನ್ ತಗೊಂಡ್ ಶೂಟ್ ಮಾಡ್ಬಿಡ್ತೀನಿ ಅಂತ ಹೇಳ್ತಾರೆ. ಪೊಲೀಸ್ ಅಪ್ಪ ಹೇಳ್ತಾರೆ, ಹೋಗು ನೀನ್ ಮನೆಗೆ ಹೋಗಿ ಗನ್ ತಗೊಂಡ್ ಬಾ, ಇವತ್ತಿಲ್ಲ ನೀನು ಗನ್ ತಗೊಂಡ್ ಬಂದು ನನ್ನನ್ನು ಶೂಟ್ ಮಾಡ್ಬೇಕು, ಇಲ್ಲ ನಾನು ನಿಮ್ಮ ಅಣ್ಣನ ಶೂಟ್ ಮಾಡ್ಬಿಡ್ತೀನಿ ಅಂತ. ಸೊ ತಕ್ಷಣ ಪೊಲೀಸ್ ಸ್ಟೇಷನ್ ಇಂದ ಓಡ್ ಬರ್ತಾರೆ ಮನೋಜ್.
ನಾವೆಲ್ಲ ಅನ್ಕೊಂತೀವಿ ಗನ್ ತಗೊಳಕ್ಕೆ ಅಂತ, ಬಟ್ ಅವ್ರು ಗನ್ ತಗೊಳ್ಳೋದು ಬಿಟ್ಟು ಡಿ ಎಸ್ ಪಿ ದುಷ್ಯಂತ್ ಮನೆಗೆ ಓಡೋಗೋರೆ. ಅಲ್ಲೋಗಿ ದುಷ್ಯಂತ್ ಅವರನ್ನ ಕೇಳ್ಕೊಂತಾರೆ, ಆ ಪೊಲೀಸ್ನವರು ನಮ್ಮ ಅಣ್ಣನ ಎತ್ತಾಕೊಂಡೋಗ್ಬಿಟ್ಟವ್ರೆ, ಅವ್ರು ಸಾಯಿಸ್ಬಿಡ್ತಾರೆ ಅವರನ್ನ, ಬನ್ನಿ ಕಾಪಾಡಿ ಅಂತ. ಅಂಡ್ ಡಿ ಎಸ್ ಪಿ ದುಷ್ಯಂತ್ಗೆ ಆಲ್ರೆಡಿ ಗೊತ್ತಿದೆ ಈ ಪೊಲೀಸ್ನವ್ರಲ್ಲ ಮೇಯರ್ ಕಡೆಯವರು ಅಂತ. ಸೊ ಅವರು ಮನೋಜ್ ಜೊತೆಗೆ ಪೊಲೀಸ್ ಠಾಣೆಗೆ ಬಂದು ಅವ್ರ ಅಣ್ಣನ್ನೆಲ್ಲ ಬಿಡಿಸ್ತಾರೆ. ಅಂಡ್ ಪೊಲೀಸರಿಗೆಲ್ಲ ಧಮಕಿ ಹಾಕ್ತಾರೆ, ಇಂಥ ತರಲೆ ಕೆಲಸ ಮಾಡಿದ್ರೆ ಒಬ್ಬೊಬ್ಬನು ಸಸ್ಪೆಂಡ್ ಮಾಡ್ತೀನಿ ಅಂತ. ಮನೋಜ್ ಫುಲ್ ಇಂಪ್ರೆಷನ್ ಆಗ್ಬಿಡ್ತಾರೆ ದುಷ್ಯಂತ್ ನೋಡ್ಬಿಟ್ಟು. ನಾನು ಕೂಡ ನಿಮ್ ತರ ಆಫೀಸರ್ ಆಗ್ಬೇಕು ಸಾರ್ ಅಂತ ಹೇಳ್ತಾರೆ. ಅಂಡ್ ಹೇಗಾಗೋದು ಟಿಪ್ಸ್ ಕೊಡಿ ಸಾರ್ ಅಂತಲೂ ಕೇಳ್ತಾರೆ. ಆಗ ದುಷ್ಯಂತ್ ಹೇಳ್ತಾರೆ, ನೀನು ಎಕ್ಸಾಮ್ ನಲ್ಲಿ ಕಾಪಿ ಹೊಡಿಯೋದು ನಿಲ್ಸಿದ್ರೆ ಆಫೀಸರು ಆಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು ಅಂತ. ಮನೋಜ್ ಡಿಸೈಡ್ ಮಾಡ್ಬಿಡ್ತಾರೆ, ಅವತ್ತಿಂದ ನಾನು ಕಾಪಿ ಹೊಡಿಯಲ್ಲ, ನಿಯತ್ತಾಗಿ ಎಕ್ಸಾಮ್ ಬರೀತೀನಿ ಅಂತ. ಕಷ್ಟಪಟ್ಟು ಎಕ್ಸಾಮ್ ನ ಬರೀತಾರೆ. ನೆಕ್ಸ್ಟ್ ಇಯರ್ ಥರ್ಡ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ಬಿಡ್ತಾರೆ. ಬೈ the way ಅಷ್ಟೊತ್ತಿಗೆ ದುಷ್ಯಂತ್ ಸರ್ ಈ ಏರಿಯಾದಿಂದ ಟ್ರಾನ್ಸ್ಫರ್ ಆಗಿರ್ತಾರೆ. ಸೊ ಸ್ಕೂಲ್ ನಲ್ಲಿ ಕಾಪಿ ಹೊಡಿಯೋದು ಮತ್ತೆ ಶುರುವಾಗಿದೆ. ಆದ್ರೆ ಮನೋಜ್ ಮಾತ್ರ ಕಾಪಿ ಹೊಡಿಯಲ್ಲ, ನಿಯತ್ತಾಗಿ ಪಾಸ್ ಆಗ್ತಾರೆ. ಹೀಗೆ ಮೂರು ವರ್ಷ ಇನ್ನೂ ಕಷ್ಟ ಬಿದ್ದು ಓದ್ತಾರೆ, ಬಿ ಎ ಕೂಡ ಪಾಸ್ ಆಗ್ತಾರೆ. ಇವ್ರ ಅಪ್ಪನ ಕೇಸ್ ಇನ್ನೂ ಮುಗ್ದಿಲ್ಲ, ಮನೇಲಿ ತುಂಬಾ ಕಷ್ಟ ಇದೆ, ಮನೆಯಲ್ಲಿ ಸಾಕಿರುವ ಜಾನುವಾರುಗಳು, ಸಿಕ್ ಸಿಕ್ಕಿದ್ದ ಸಾಮಾನುಗಳು ಎಲ್ಲವನ್ನ ಇವ್ರಮ್ಮ ಮಾರ್ಬಿಟ್ಟು ಸಂಸಾರವನ್ನ ನಡೆಸ್ತಿರ್ತಾರೆ. ಇವ್ರ ಅಜ್ಜಿ ಮಾತ್ರ ಪೆನ್ಷನ್ ದುಡ್ಡನ್ನ ಒಂದ್ ರೂಪಾಯಿಯು ಬಿಚ್ಚಿಲ್ಲ. ಈಗ ಡಿಗ್ರಿ ಮುಗ್ದಿರೋದ್ರಿಂದ ಮನೋಜ್ ನಾನ್ ಕೂಡ ಡಿ ಎಸ್ ಪಿ ಆಗ್ಬೇಕು ಅಂತ ಡಿಸೈಡ್ ಮಾಡೋರೆ. ಆಗ ಅಜ್ಜಿ ಮನೋಜ್ನ ಕರೀತಾರೆ. ಕರೆದು ಬಿಟ್ಟು ಮಂಚದ ಕೆಳಗಡೆಯಿಂದ ಒಂದು ಪೆಟ್ಟಿಗೆ ತುಂಬಾ ದುಡ್ಡನ್ನ ಕೊಡ್ತಾರೆ. ನೋಡಪ್ಪ, ಎಷ್ಟೊಂದು ಕಷ್ಟ ಇದ್ರು ಸಹ ನಾನು ಒಂದ್ ರೂಪಾಯಿ ಪೆನ್ಷನ್ ದುಡ್ಡನ್ನ ಖರ್ಚು ಮಾಡ್ದಲ್ಲೇ ಕೂಡಿಟ್ಟಿದ್ದೀನಿ. ಈ ದುಡ್ಡನ್ನ ಬಳಸ್ಕೊಂಡು ನಿನ್ನ ಆಫೀಸರ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಈ ದುಡ್ಡನ್ನ ತಗೊಂಡೋಗಿ ದೊಡ್ಡ ಆಫೀಸರ್ ಆಗ್ಬಿಟ್ಟು ವಾಪಸ್ ಬಾ ನಮ್ಮ ಮನೆಗೆ ಅಂತ ಎಷ್ಟೊಂದು ದುಡ್ಡನ್ನ ಮನೋಜ್ಗೆ ಕೊಡ್ತಾರೆ. ಮನೋಜ್ಗೆ ಬಹಳ ಖುಷಿ ಆಗ್ಬಿಡುತ್ತೆ. ನಾನು ಗ್ವಾಲಿಯರ್ಗೆ ಹೋಗಿ ಡಿ ಎಸ್ ಪಿ ಆಗೇ ಆಗ್ತೀನಿ ಅಂತ ಡಿಸೈಡ್ ಮಾಡ್ಕೊಂಡು ಮನೆಯವ್ರಿಗೆಲ್ಲ ಬಾಯ್ ಹೇಳ್ಬಿಟ್ಟು ಗ್ವಾಲಿಯರ್ಗೆ ಹೊರಡ್ತಾರೆ ಬಸ್ನಲ್ಲಿ. ಬಸ್ನಲ್ಲಿ ಹೋಗ್ಬೇಕಾದ್ರೆ ಇವ್ರಿಗೆ ನಿದ್ದೆ ಬಂದ್ಬಿಡುತ್ತೆ. ಆಗ ಪಕ್ಕದಲ್ಲಿ ಕೂತಿರುವ ಮಹಿಳೆ ಇವರ ಬ್ಯಾಗನ್ನ ಎತ್ಕೊಂಡು ಹೋಗ್ಬಿಡ್ತಾಳೆ. ಸೊ ಗ್ವಾಲಿಯರ್ನಲ್ಲಿ ಇಳಿದಾಗ ಗೊತ್ತಾಗುತ್ತೆ ಇವರ ಜೇಬಿನಲ್ಲಿ ಒಂದ್ ರೂಪಾಯಿ ಕೂಡ ದುಡ್ಡಿಲ್ಲ, ಅಜ್ಜಿ ಕೊಟ್ಟಿರುವ ದುಡ್ಡೆಲ್ಲ ಅವಳು ಕದ್ಕೊಂಡು ಹೋಗ್ಬಿಟ್ಟವಳೆ ಅಂತ. ದುಡ್ಡಿನ ಜೊತೆಗೆ ಬಟ್ಟೆನೂ ಕದ್ಕೊಂಡು ಹೋಗೋಳವಮ್ಮ. ಸೊ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ದಲೆ ಗ್ವಾಲಿಯರ್ನಲ್ಲಿ ಯಾವ್ದೋ ಒಂದು ಹೋಟೆಲ್ ನ ಮುಂದೆ ಎರಡು ರಾತ್ರಿ ಕಳೀತಾರೆ. ಅದರ ಜೊತೆಗೆ ಸರ್ಕಾರ ಮೂರು ವರ್ಷಗಳ ಕಾಲ ಡಿ ಎಸ್ ಪಿ ನೇಮಕಾತಿಯನ್ನ ನಿಲ್ಲಿಸ್ಬಿಟ್ಟಿದೆ. ಸರ್ಕಾರದ ಬಳಿ ದುಡ್ಡಿಲ್ಲ ಅನ್ನುವ ಸುದ್ದಿ ಬರುತ್ತೆ. ಇವ್ರಿಗೆ ಇನ್ನೂ ಬಹಳ ಬೇಜಾರಾಗ್ಬಿಡುತ್ತೆ. ನನ್ನ ಹತ್ರ ದುಡ್ಡು ಇಲ್ಲ, ಊರಿಗೆ ವಾಪಸ್ ಹೋಗೋಕ್ಕೂ ಆಗೋದಿಲ್ಲ, ಏನ್ ಮಾಡ್ಲಿ ಅಂತ ಗೊತ್ತಾಗೋದಿಲ್ಲ. ಎರಡು ದಿನ ಆದ್ಮೇಲೆ ಇವರ ಹಸಿವು ತಡ್ಕೊಳಕ್ ಆಗೋದಿಲ್ಲ. ಸೊ ಸ್ವಾಭಿಮಾನವನ್ನ ಬಿಟ್ಟು ಒಂದು ಹೋಟೆಲ್ ನಲ್ಲಿ ಹೋಟೆಲ್ ನ ಓನರ್ಗೆ ಹೋಗಿ ಕೇಳ್ತಾರೆ, ಸರ್ ಸ್ವಲ್ಪ ತಿನ್ನೋಕೆ ಏನಾದ್ರು ಕೊಡಿ, ನೀವು ಯಾವ ಕೆಲಸ ಕೊಟ್ಟರು ಮಾಡ್ತೀನಿ, ಪಾತ್ರೆ ಬೆಳಗೋದ್ರಿಂದ ಹಿಡಿದು ಕಸ ಗುಡಿಸೋವರೆಗೂ ಎಲ್ಲ ಕೆಲಸನೂ ಮಾಡ್ತೀನಿ ಅಂತ. ಹೋಟ್ಲು ಓನರು ತುಂಬಾ ಒಳ್ಳೆಯವರು, ಸರಿ ಒಂದ್ ಸ್ವಲ್ಪ ಊಟ ಕೊಡಪ್ಪ ಅಂತ ಹೋಟ್ಲು ಕೆಲಸ ಮಾಡೋರ್ಗೆ ಹೇಳ್ತಾರೆ. ಇವರು ಚೆನ್ನಾಗಿ ಊಟ ಮಾಡ್ತಾರೆ. ಬಟ್ ನಾನು ಕೆಲಸ ಎಲ್ಲ ಕೊಡೋಕ್ಕಾಗೋದಿಲ್ಲ, ನೀನು ಫ್ರೀಯಾಗಿ ಊಟ ಮಾಡು ಅಂತ ಹೇಳ್ತಾರೆ ಹೋಟೆಲ್ನವರು. ಇದೇ ಹೋಟೆಲ್ನಲ್ಲಿ ಪಾಂಡೆ ಅನ್ನುವ ಒಬ್ಬ ಶ್ರೀಮಂತ ಹುಡುಗನ ಪರಿಚಯ ಆಗುತ್ತೆ ನಮ್ಮ ಮನೋಜ್ಗೆ. ಪಾಂಡೆ ಕೂಡ ಡಿ ಎಸ್ ಪಿ ಆಗಬೇಕು ಅಂತ ಇಲ್ಲಿಗೆ ಬಂದವ್ರೆ. ಬಟ್ ಸರ್ಕಾರ ಹುದ್ದೆಗಳನ್ನ ಕ್ಲೋಸ್ ಮಾಡಿದ್ಮೇಲೆ ಯು ಪಿ ಎಸ್ ಸಿ ಬರೆದು I A S I P S officer ಆಗಬೇಕು ಅಂತ ಡಿಸೈಡ್ ಮಾಡೋರು ಪಾಂಡೆ. ಮನೋಜ್ಗೆ ಗೊತ್ತೇ ಇಲ್ಲ ಡಿ ಎಸ್ ಪಿಗಿಂತ ದೊಡ್ಡ ಹುದ್ದೆ ಇದೆ I P S I A S ಅಂತ. ಸೊ ಮನೋಜ್ ಡಿಸೈಡ್ ಮಾಡ್ತಾರೆ, ನಾನು ಕೂಡ I P S ಆಗ್ತೀನಿ ಅಂತ. ಈಗ I P S ಓದೋಕೆ ಡೆಲ್ಲಿಗೆ ಹೋಗ್ಬೇಕು. ಡೆಲ್ಲಿಗೆ ಹೋಗೋಕೆ ಅವ್ರ ಹತ್ರ ದುಡ್ಡಿಲ್ಲ. ಸೊ ಪಾಂಡೆನ್ ಕೇಳ್ತಾರೆ, ನೀವ್ ಏನ್ ಕೆಲಸ ಕೊಟ್ರು ಮಾಡ್ತೀನಿ, ನಾನು ಡೆಲ್ಲಿಗೆ ಕರ್ಕೊಂಡೋಗಿ ನಾನು ನಿಮ್ ಜೊತೆ ಯು ಪಿ ಎಸ್ ಸಿ ಬರೀತೀನಿ ಅಂತ. ಪಾಂಡೆ ಒಂಥರ ಒಳ್ಳೆ ಮನುಷ್ಯ, ಸರಿ ಬಿಡಪ್ಪ ಬಾ ಅಂತ ಈತನನ್ನ ಕರ್ಕೊಂಡು ಡೆಲ್ಲಿಗೆ ಹೊಂಟೆ ಬಿಡ್ತಾರೆ. ಡೆಲ್ಲಿ ಹೋದ್ರೆ ಅಲ್ಲಿ ಎಷ್ಟೊಂದು ಜನಗಳಿದ್ದಾರೆ, ಎಷ್ಟೊಂದು ವೆಹಿಕಲ್ಗಳು, ಇವ್ರಿಗೆ ತಲೆ ಕೆಟ್ಟೋಗ್ಬಿಡತ್ತೆ. ಇಷ್ಟೊಂದು ಜನಗಳ ಮಧ್ಯೆ ನಾನು ಹೆಂಗೆ ಎಕ್ಸಾಮ್ ನ ಬರೆದು ಪಾಸ್ ಆಗ್ಲಿ ಅಂತ ಇವ್ರಿಗೆ ಆತಂಕ ಶುರುವಾಗತ್ತೆ. ಜೊತೆಗೆ ಎರಡು ಮೂರು ಲಕ್ಷ ಜನಗಳಲ್ಲಿ ಒಬ್ಬರಷ್ಟೇ ಪಾಸ್ ಆಗೋದು ಯು ಪಿ ಎಸ್ ಸಿ, ಅಷ್ಟೊಂದು ಕಷ್ಟ U P S C exam ಅಂತಾನೂ ಗೊತ್ತಾಗತ್ತೆ. ಇನ್ನು ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಡೀಟೇಲ್ಸ್ ತಿಳ್ಕೊಳ್ಳೋಕೆ ಯು ಪಿ ಎಸ್ ಸಿ ಪರೀಕ್ಷೆನ ಐದು ಬಾರಿ ಬರೆದು ಫೇಲ್ ಆಗಿರುವ ಗೌರಿ ಬಯ್ಯ ಹತ್ರ ಹೋಗ್ತಾರೆ ಇವರು. ಗೌರಿ ಈಗ ಆರನೇ ಅಟೆಂಪ್ಟ್ ಅನ್ನ ಬರೀತಾ ಇದ್ದಾರೆ. ಎಂಟು ವರ್ಷದಿಂದ ಯು ಪಿ ಎಸ್ ಸಿಗೆ ತಯಾರಿಯನ್ನ ನಡೆಸ್ತಿದ್ದಾರೆ. ಆರನೇ ಅಟೆಂಪ್ಟ್ ಅಲ್ಲಿ ಫೇಲ್ ಆದ್ರೆ ಅವ್ರು ಇನ್ನೊಂದು ಅಟೆಂಪ್ಟ್ ಅಲ್ಲಿ ಬರೆಯೋಕ್ಕಾಗೋದಿಲ್ಲ. ಗೌರಿ ಹೇಳ್ತಾರೆ, ಮೊದಲು ನೀನು ಪ್ರಿಲಿಮ್ಸ್ ಬರಿಬೇಕು, ಆಮೇಲೆ ಮೇನ್ ಎಕ್ಸಾಮ್ ಬರಿಬೇಕು, ಅವೆರಡೂ ಕ್ಲಿಯರ್ ಆದ್ಮೇಲೆ ಇಂಟರ್ವ್ಯೂ ರೌಂಡ್ ಕ್ಲಿಯರ್ ಆಗಬೇಕು, ಆ ನಂತರವಷ್ಟೇ ನೀನು ಆಫೀಸರ್ ಆಗ್ಲಿಕ್ಕೆ ಸಾಧ್ಯ ಅಂತ. ಸರಿ, ಇವರೆಲ್ಲ ಸೇರ್ಕೊಂಡು ಎಕ್ಸಾಮ್ಗೆ ಪ್ರಿಪರೇಷನ್ ಅನ್ನ ಶುರು ಮಾಡ್ತಾರೆ. ಎಕ್ಸಾಮ್ ದಿನ ಕೂಡ ಬರುತ್ತೆ, ರಿಸಲ್ಟ್ ಕೂಡ ಬಂದ್ಬಿಡುತ್ತೆ. ಮೊದಲನೇದಾಗಿ ಪಾಂಡೆ ಫೇಲ್ ಆಗೋರೆ, ಪಾಂಡೆ ಜೊತೆಗೆ ಮನೋಜ್ನು ಫೇಲ್ ಆಗೋರೆ. ಇವರಿಬ್ಬರ ಜೊತೆಗೆ ಕಡೆ ಅಟೆಂಪ್ಟ್ ಬರೀತಿರುವ ಗೌರಿ ಭಯ್ಯ ಕೂಡ ಫೇಲ್ ಆಗ್ಬಿಟ್ಟವ್ರೆ. ಪಾಂಡೆಗೆ ಗೊತ್ತಾಗತ್ತೆ, ಈ ಸೋತವನ ಹತ್ರ ನಾವು ಪಾಠ ಕಲ್ತ್ಕೊಂಡು ಏನು ಪ್ರಯೋಜನ ಇಲ್ಲ, ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡ್ಕೊಂಡಿರುವ ಇಂಗ್ಲಿಷ್ ಮೀಡಿಯಂ ಹುಡುಗನ್ ಗ್ಯಾಂಗ್ ಅಲ್ಲಿ ನಾನು ಸೇರ್ಕೊಂಡ್ರೆ ನಾನು ಕೂಡ ಪಾಸ್ ಆಗ್ಬೋದು ಅಂತ. ಸೊ ಪಾಂಡೆ ಪಕ್ಷ ಬದಲಾಯಿಸ್ಬಿಡ್ತಾರೆ. ಬಟ್ ಗೌರಿ ಫೇಲ್ ಆದ್ರೂ ಸಹ ಆತ್ಮಸ್ಥೈರ್ಯವನ್ನ ಕಳ್ಕೊಳ್ಳೋದಿಲ್ಲ. ಫೇಲ್ ಆದ್ರೇನು ರೀಸ್ಟಾರ್ಟ್ ಮಾಡೋಣ ಎಲ್ಲಾನು, ನಾನ್ ಫೇಲ್ ಆದ್ರೂ ಸಹ ನಂತರನೇ ಎಷ್ಟೊಂದ್ ಜನ ಇಲ್ಲಿಗೆ ಬರ್ತಾರಲ್ಲ ಅವ್ರಿಗೆ ಒಂದು ಹೋಪ್ ಕೊಡೋಣ ಅಂತ ರೀಸ್ಟಾರ್ಟ್ ಅಂತ ಒಂದು ಟೀ ಸ್ಟಾಲ್ ಅನ್ನ ಓಪನ್ ಮಾಡ್ಬಿಟ್ಟು ಅಲ್ಲಿ ಮಕ್ಕಳಿಗೆ ಫ್ರೀ ಆಗಿ ಪಾಠವನ್ನು ಹೇಳ್ಕೊಡೋಕ್ ಶುರು ಮಾಡ್ತಾರೆ. ಟೀಗೆ ಮಾತ್ರ ದುಡ್ಡನ್ನ ತಗೊಳ್ತಾರೆ. ಈ ಕಡೆ ಮನೋಜ್ಗೆ ಕೂಡ ಓದಬೇಕು, ಅಲ್ಲಿ ಇರಬೇಕು ಅಂದ್ರೆ ದುಡ್ಡಿನ ಅವಶ್ಯಕತೆ ಇದೆ. ಸೊ ಅವರು ಯಾವ್ದಾದ್ರು ಸಣ್ಣ ಪುಟ್ಟ ಕೆಲಸ ಸಿಗುತ್ತಾ ಅಂತ ಎಲ್ಲಾ ಕಡೆ ಹುಡುಕಾಡ್ಲಿಕ್ಕೆ ಶುರು ಮಾಡ್ತಾರೆ. ಒಂದು ಲೈಬ್ರರಿಯಲ್ಲಿ ಇವರಿಗೆ ಕಸ ಗುಡಿಸುವ ಕೆಲಸ ಸಿಗತ್ತೆ. ಇದೇ ಲೈಬ್ರರಿನಲ್ಲಿ ರಾತ್ರಿ ಹೊತ್ತು ಓದ್ಲಿಕ್ಕೂ ಪರ್ಮಿಷನ್ ಸಿಗತ್ತೆ. ಓದಿದ್ಮೇಲೆ ಮತ್ತೊಂದ್ಸಲ ಪ್ರಿಲಿಮ್ಸ್ ನ ಬರೀತಾರೆ. ಈ ಸಲನೂ ಫೇಲ್ ಆಗ್ಬಿಡತ್ತೆ. ಗೌರಿ ಭಯ್ಯ ಮತ್ತೆ ರೀಸ್ಟಾರ್ಟ್ ಮಾಡುವಂತ ಆತ್ಮಸ್ಥೈರ್ಯವನ್ನ ತುಂಬ್ತಾರೆ. ಸರಿ ಅಂತ ಹೇಳಿ ಇವರು ಸಣ್ಣ ಪುಟ್ಟ ಕೆಲಸಗಳನ್ನ ಮುಂದುವರಿಸ್ತಾ ಓದೋದನ್ನು ಮುಂದುವರಿಸ್ತಾರೆ. ಗೌರಿ ಟೀ ಸ್ಟಾಲ್ ನಲ್ಲೂ ಕೂಡ ಇವರು ಒಂದೊಂದ್ಸಲ ಕೆಲಸ ಮಾಡ್ತಿರ್ತಾರೆ. ಒಂದಿನ ಟೀನ ತಗೊಂಡು ಇಂಗ್ಲಿಷ್ ಮೀಡಿಯಂ ಹುಡುಗರು ಓದ್ತಿರುವ ಜಾಗಕ್ಕೆ ಹೋಗ್ತಾರೆ. ಇಂಗ್ಲಿಷ್ ಮೀಡಿಯಂ ಅವ್ರಿಗೆ ಪಾಠ ಹೇಳ್ಕೊಡ್ತಿರೋದು I A S Deep Mohan ಅಂತ. ಅವರು ಮನೋಜ್ನ ನೋಡ್ಬಿಟ್ಟು ಆತ ಟೀ ಮಾರೋ ಹುಡುಗ ಅನ್ಕೊಂಡ್ಬಿಡ್ತಾರೆ. ಬಟ್ ಪಾಂಡೆ ಹೇಳ್ತಾರೆ, ನೋ ನೋ ನೋ, ಮನೋಜ್ ಕೂಡ ಯು ಪಿ ಎಸ್ ಗೆ ಪ್ರಿಪೇರ್ ಆಗ್ತಾವ್ರೆ ಅಂತ. ಆಗ I A S officer ಹೇಳ್ತಾರೆ, I am very sorry, ಇದಕ್ಕೆ ಪ್ರಾಯಶ್ಚಿತ್ತವಾಗಿ ನಿನ್ಗೆ ಏನ್ ಹೆಲ್ಪ್ ಬೇಕಾದ್ರೂ ನನ್ನನ್ನ ಕೇಳು, ಯಾವ ಸಮಯದಲ್ಲಿ ಬೇಕಾದ್ರೂ ಕೇಳು, ನಾನು ಹೆಲ್ಪ್ ಮಾಡೋಕೆ ಸಿದ್ಧನಾಗಿದ್ದೀನಿ ಅಂತ. ಈ ನಡುವೆ ಇನ್ನೊಂದಷ್ಟು ದಿನಗಳು ಕಳೀತವೆ. ಇವರೆಲ್ಲ ಓದೋದನ್ನ ಮುಂದುವರಿಸ್ತಾರೆ. ಮತ್ತೊಂದು ರೌಂಡ್ ಪ್ರಿಲಿಮ್ಸ್ ಶುರುವಾಗತ್ತೆ. ಈ ಸಲ ಮನೋಜ್ ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡ್ಬಿಡ್ತಾರೆ. ಎಲ್ಲರಿಗೂ ಬಹಳ ಖುಷಿ ಆಗತ್ತೆ. ಪ್ರಿಲಿಮ್ಸ್ ನಿಂದ ಮೇನ್ಸ್ ಪ್ರಿಪರೇಷನ್ ಶುರು ಮಾಡಪ್ಪ ಅಂತ ಎಲ್ಲರೂ ಹುರಿದುಂಬಿಸ್ತಾರೆ ಮನೋಜ್ಗೆ. ಈಗ ಮನೋಜ್ ಒಂದು ಕೋಚಿಂಗ್ ಸೆಂಟರ್ ನ ಸೇರ್ಕೊಳ್ಳೋಣ ಅಂತ ಹೋಗ್ತಾರೆ ಮೇನ್ಸ್ ಪ್ರಿಪರೇಷನ್ಗೋಸ್ಕರ. ಕೋಚಿಂಗ್ ಸೆಂಟರ್ ಅವರು ಹೇಳ್ತಾರೆ, ಇಂಡಿಯಾದಲ್ಲಿ ಎಷ್ಟೊಂದು ದೊಡ್ಡ ಆಫೀಸರ್ಗಳಿದಾರಲ್ಲ, ಅವರೆಲ್ಲ ನಮ್ಮ ಸೆಂಟರ್ ನಲ್ಲೇ ಓದಿದ್ದು, ನೀವು ಕೂಡ ದೊಡ್ಡ ಆಫೀಸರ್ ಆಗ್ಬೋದು ಅಂತ. ಬಟ್ ನನ್ನ ಹತ್ರ ಅಷ್ಟೊಂದು ದುಡ್ಡಿಲ್ಲ, ಕೈನಲ್ಲಿ ಆರ್ನೂರು ಏಳ್ನೂರು ರೂಪಾಯಿ ಇದೆ, ಆ ದುಡ್ಡನ್ನ ತಗೊಳ್ಳಿ, ನೀವು ಹೇಳಿದ ಕೆಲಸ ಮಾಡ್ಕೊಂಡಿರ್ತೀನಿ, ಅದ್ರ ಜೊತೆಗೆ ನನಗೆ ಮೇನ್ಸ್ ಪ್ರಿಪ್ರೇಷನ್ ಹೇಳ್ಕೊಡಿ ಅಂತ ಮನೋಜ್ ಕೋಚಿಂಗ್ ಸೆಂಟರ್ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೆ. ಸರಿ, ಅಲ್ಲಿರೋ ಫೋಟೋಗಳನ್ನೆಲ್ಲ ಅರೇಂಜ್ ಮಾಡು ಅಂತ ಮನೋಜ್ಗೆ ಹೇಳಿ ಕಳಿಸ್ತಾರೆ ಕೋಚಿಂಗ್ನವರು. ಈಗ ಆ ಫೋಟೋಗಳನ್ನ ತೆಗೆದಾಗ ಅಲ್ಲಿ ದೀಪ್ ಮೋಹನ್ ಅವರ ಫೋಟೋ ಕೂಡ ಇರುತ್ತೆ. ಇವ್ರು ಈ ಕೋಚಿಂಗ್ ಸೆಂಟರ್ ನಲ್ಲಿ ಓದಿಲ್ವಲ್ಲ, ಅವ್ರ ಫೋಟೋನ ಇಲ್ಲಿ ಯಾಕೆ ಹಾಕೋರೆ ಅಂತ ಕೋಚಿಂಗ್ ಸೆಂಟರ್ ಮೇಲೆ ಡೌಟ್ ಬರುತ್ತೆ ಮನೋಜ್ಗೆ. ಹೋಗಿ ಡೈರೆಕ್ಟ್ ಆಗಿ ಓನರ್ನ ಕೇಳ್ತಾರೆ. ಓನರ್ ಹೇಳ್ತಾರೆ, ಇದೆಲ್ಲ ಅಡ್ವರ್ಟೈಸ್ಮೆಂಟ್ ಕಣಪ್ಪ, ಅದ್ರ ಬಗ್ಗೆ ಎಲ್ಲ ನೀನ್ ತಲೆ ಕೆಡ್ಸ್ಕೊಬೇಡ, ನಿನ್ ಕೆಲಸ ನೀನ್ ನೋಡ್ಕೊ ಅಂತ. ಇನ್ನು ಅದೇ ಸಮಯಕ್ಕೆ ಶ್ರದ್ಧಾ ಅನ್ನುವ ಒಂದು ಹುಡುಗಿ ಅದೇ ಕೋಚಿಂಗ್ ಸೆಂಟರ್ ನಲ್ಲಿ ಅಡ್ಮಿಷನ್ ತಗೊಳಕ್ ಬಂದವಳೆ. ಅವ್ರ ಅಪ್ಪ ಕೂಡ ಶ್ರದ್ಧಾ ಜೊತೆ ಇದ್ದಾರೆ. ಮನೋಜ್ ಹೋಗಿ ಶ್ರದ್ಧಾ ಫ್ಯಾಮಿಲಿಗೆ ಎಲ್ಲ ವಿಚಾರವನ್ನ ಹೇಳ್ಬಿಡ್ತಾರೆ. ಇವ್ರು ಮೋಸ ಮಾಡ್ತವ್ರೆ, ನಮ್ ತಲೆಗೆ ಟೋಪಿ ಹಾಕ್ತವ್ರೆ, ಇಲ್ಲಿ ಓದ್ದೇ ಇರೋರ್ನೆಲ್ಲ ಇಲ್ಲೇ ಓದಿದ್ದು ಅಂತ ಹೇಳ್ತಾವ್ರೆ ಅಂತ. ಆಗ ಶ್ರದ್ಧಾ ಕೂಡ ಅಲ್ಲಿ ಅಡ್ಮಿಷನ್ ತಗೊಂಡಲ್ಲೇ ವಾಪಸ್ ಹೋಗ್ಬಿಡ್ತಾರೆ. ಅಂಡ್ ಮನೋಜ್ನ ಏನ್ ನಿಮ್ಮ ಹೆಸರು, ಏನ್ ಮಾಡ್ಕೊಂಡಿದ್ದೀರಿ ಅಂತ ಕೇಳ್ತಾರೆ. ಮನೋಜ್ ಹೇಳ್ತಾರೆ, ನಾನು I P S prelims clear ಮಾಡಿದೀನಿ ಅಂತ, ಅಂಡ್ ಸ್ವಶಕ್ತಿಯಿಂದ ನಾನೇ ಓದ್ಕೊಂಡು ಕ್ಲಿಯರ್ ಮಾಡಿದೀನಿ ಅಂತಲೂ ಹೇಳ್ತಾರೆ. ಶ್ರದ್ಧಾ ಫುಲ್ ಇಂಪ್ರೆಸ್ ಆಗ್ಬಿಡ್ತಾರೆ. ಆಲ್ the best ನಿಮ್ಮ ಮೇನ್ಸ್ಗೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಮನೋಜ್ಗೆ ಫುಲ್ ಖುಷಿ, ಲೈಫ್ ನಲ್ಲಿ ಫಸ್ಟ್ ಟೈಮ್ ಯಾವ್ದೋ ಒಂದು ಹುಡುಗಿ ಹೆಸರೆಲ್ಲ ಕೇಳಿದ್ದಾರೆ ಅಂಡ್ ಆಲ್ the best ಹೇಳಿದ್ದಾರೆ ಅಂತ. ಅವತ್ತಿನಿಂದ ತುಂಬಾ ದಿನಗಳವರೆಗೆ ಆ ಹುಡುಗಿ ಬಗ್ಗೆನೆ ಥಿಂಕ್ ಮಾಡ್ತಿರ್ತಾರೆ. ಅಂಡ್ ಲೈಬ್ರರಿನಲ್ಲಿ ಕೆಲಸನ ಮುಂದುವರ್ಸ್ಕೊಂಡು ಹೋಗಿರ್ತಾರೆ. ಒಂದಿನ ಇದೇ ಲೈಬ್ರರಿಗೆ ಶ್ರದ್ಧಾ ಬಂದ್ಬಿಟ್ಟವಳೆ ಮನೋಜ್ನ ಹುಡ್ಕೊಂಡು. ಅದೇ ಟೈಮ್ನಲ್ಲಿ ಲೈಬ್ರರಿನಲ್ಲಿ ಇವರು ಏರೋನಾಟಿಕಲ್ ಇಂಜಿನಿಯರಿಂಗ್ ಪುಸ್ತಕನ ಕೈಯಲ್ಲಿ ಇಟ್ಕೊಂಡವ್ರೆ. ಶ್ರದ್ಧಾ ಅನ್ಕೊಂಡ್ಬಿಡ್ತಾಳೆ, ನೀನ್ ಇಂಜಿನಿಯರ, ಏರೋನಾಟಿಕಲ್ ಇಂಜಿನಿಯರಿಂಗ್ ಅಲ್ಲಿ ಇಂಜಿನಿಯರಿಂಗ್ ಮಾಡಿದ್ಯಾ, ಅದಕ್ಕೇನೆ ನೀನು ಸ್ವ ಪ್ರಿಪ್ರೇಷನ್ ಇಂದ ಪ್ರಿಲಿಮ್ಸ್ ನ ಕ್ಲಿಯರ್ ಮಾಡಿದ್ಯಾ ಅಂತ ಫುಲ್ಲು ಆಕಾಶಕ್ಕೆ ಹತ್ತಿಸ್ಬಿಡ್ತಾರೆ. ಹುಡುಗಿ ಇಷ್ಟೊಂದು ಹೊಗಳ್ತಾವಳೆ ಅಂತ ನಾನು ಬಿ ಎ ಪಾಸ್ ಅಷ್ಟೇ, ಬಿ ಎ ಅಲ್ಲ ಅಂತ ಹೇಳ್ಕೊಳ್ಳೋದೇ ಇಲ್ಲ ಮನೋಜ್. ಇನ್ನು ಈ ಶ್ರದ್ಧಾ ಮಸೂರಿನಲ್ಲಿರೋದು. ಶ್ರದ್ಧಾ ಅನ್ಕೊಂಡಿರ್ತಾರೆ ಮನೋಜ್ ಲೈಬ್ರರಿನಲ್ಲಿ ಓದ್ತಾ ಇರ್ಬೋದು ಅಂತ. ಆದ್ರೆ ನಂತರ ಅವರಿಗೆ ಗೊತ್ತಾಗುತ್ತೆ ಮನೋಜ್ ಲೈಬ್ರರಿನಲ್ಲಿ ಕೆಲಸ ಮಾಡ್ತಾವ್ರೆ ಅಂತ. ಆದ್ರೂ ಕೂಡ ಅವರು ಏನು ಜಡ್ಜ್ ಮಾಡೋದಿಲ್ಲ ಮನೋಜ್ನ. By the way, Shraddha doctor ಆಗಬೇಕು ಅಂತ ಅವ್ರ ಅಪ್ಪನ ಆಸೆ ಇರುತ್ತೆ. ಬಟ್ ಹಾಸ್ಪಿಟಲ್ ನಲ್ಲೆಲ್ಲ ಲಂಚ ತಗೊಳ್ಳೋದನ್ನ ನೋಡ್ಬಿಟ್ಟು ನಾನು ಡಿ ಸಿ ಆದ್ರೆ ಈ ಲಂಚ ತಗೊಳ್ಳೋದನ್ನೆಲ್ಲ ಸ್ಟಾಪ್ ಮಾಡ್ಬೋದು ಅಂತ ಡಿ ಸಿ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟವ್ರೆ. ಅವತ್ತಿಂದ ಇಬ್ರು ಮಾತುಕತೆಯನ್ನ ಶುರು ಮಾಡ್ತಾರೆ. ಇಬ್ರು ಒಂದೇ ಕೋಚಿಂಗ್ ಸೆಂಟರ್ಗೆ ಸೇರ್ಕೊಂಡು ಓದ್ಲಿಕ್ಕೆ ಶುರು ಮಾಡೋರೆ. ಒಡನಾಟ ಇನ್ನೂ ಹೆಚ್ಚತ್ತೆ. ಒಂದಿನ ಇದೇ ಕೋಚಿಂಗ್ ಸೆಂಟರ್ ನಲ್ಲಿ ರಾಕೆಟ್ ನ ಬಗ್ಗೆ ಪಾಠ ಮಾಡ್ತಾವ್ರೆ ಮೇಷ್ಟ್ರು. ರಾಕೆಟ್ ನ ಬಗ್ಗೆ ಒಂದು ಪ್ರಶ್ನೆಯನ್ನ ಕೂಡ ಕೇಳ್ತಾರೆ. ಶ್ರದ್ಧಾ ಅನ್ಕೊಳ್ತಾರೆ ಈತ ಏರೋನಾಟಿಕಲ್ ಇಂಜಿನಿಯರ್ ಆಗಿರೋದ್ರಿಂದ ಆ ಪ್ರಶ್ನೆಗೆ ಉತ್ತರ ಮನೋಜ್ಗೆ ಗೊತ್ತು ಅಂತ. But Manoj B A pass ಅಂತ ಅವ್ರಿಗಿನ್ನೂ ಗೊತ್ತಿಲ್ಲ. ಸೊ ಎಲ್ಲರ ಮುಂದೆ ಹೇಳ್ಬಿಡ್ತಾರೆ ಈತ ಏರೋನಾಟಿಕಲ್ ಇಂಜಿನಿಯರ್, ಇವ್ರಿಗೆ ರಾಕೆಟ್ ಬಗ್ಗೆ ಆನ್ಸರ್ ಗೊತ್ತು, ನಾಚಿಕೆಯಿಂದ ಆನ್ಸರ್ ಮಾಡ್ತಿಲ್ಲ ಅಂತ. ಆಗ ಸರ್ ಹೇಳ್ತಾರೆ, ನೋ ನೋ ನೋ, ಆತ ಇಂಜಿನಿಯರ್ ಅಲ್ಲ, ಬಿ ಎ ಪಾಸು ಅಂತ. ಶ್ರದ್ಧಾಗೆ ಫುಲ್ ಬೇಜಾರಾಗ್ಬಿಡುತ್ತೆ, ಮನೋಜ್ ನನ್ನ ಹತ್ರ ಸುಳ್ಳು ಹೇಳ್ಬಿಟ್ರು ಅಂತ. ಇನ್ಫ್ಯಾಕ್ಟ್ ಮನೋಜ್ ಸುಳ್ಳು ಹೇಳಿರೋದಿಲ್ಲ, ನಿಜಾನೂ ಹೇಳಿರೋದಿಲ್ಲ. ಇವ ಮನೆ ಏನೇನೋ ಅರ್ಥ ಮಾಡ್ಕೊಂಬಿಟ್ಟು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟದೆ. ಇನ್ನು ಅವತ್ತು ರಾತ್ರಿ ಲೈಬ್ರರಿನಲ್ಲಿ ಕಳ್ಳತನದ ಆರೋಪವನ್ನ ಹೊರಸಿ ಮನೋಜ್ನ ಕೆಲಸದಿಂದ ತೆಗೆದು ಬಿಡ್ತಾರೆ. ಅವತ್ತಿಂದ ಕೋಚಿಂಗ್ ಸೆಂಟರ್ಗೂ ಬರೋದಿಲ್ಲ, ಲೈಬ್ರರಿನಲ್ಲೂ ಇರೋದಿಲ್ಲ, ಏಕ್ದಮ್ ಕಾಣೆ ಆಗ್ಬಿಡ್ತಾರೆ. ಎಲ್ಲೋದ್ರು ಅಂತ ಯಾರಿಗೂ ಗೊತ್ತಿಲ್ಲ. ಬಟ್ ಪಾಂಡೆ ಒಂದ್ಸಲ ಈತನನ್ನ ಹುಡ್ಕೆ ಬಿಡ್ತಾರೆ. ಇವರು ಯಾವ್ದೋ ಒಂದು ಗಲ್ಲಿಯಲ್ಲಿ ಹಿಟ್ ಮಾಡೋ ಮಿಷಿನ್ ಕೆಲಸವನ್ನ ನೋಡ್ಕೊಂಡಿರ್ತಾರೆ. ಜೊತೆಗೆ ಅದೇ ಹಿಟ್ ರುಬ್ಬೋ ಅಂಗಡಿನಲ್ಲಿ ರಾತ್ರಿ ಹೊತ್ತು ಒಂದು ಬಲ್ಬ್ ಹಾಕೊಂಡು ಓದ್ತಾ ಇರ್ತಾರೆ. ಪಾಂಡೆ ಹೇಳ್ತಾರೆ, ಅಲ್ಲಪ್ಪ ಇಷ್ಟೊಂದು ಕಷ್ಟ ಬೀಳ್ತಿದ್ಯಾ ನೀನು, ಮೊದ್ಲು ಹೋಗಿ ಆ ಶ್ರದ್ಧಾಗೆ ಸಾರಿ ಹೇಳು, ಆಕೆ ಮಿಸೋರಿಗೆ ವಾಪಸ್ ಹೋಗ್ತಾವಳೆ ಅಂತ.
ಆಗ ಮನೋಜ್ ಹೇಳ್ತಾರೆ, ನೋ ನೋ ನೋ, ನಾನು ಮೇನ್ ಎಕ್ಸಾಮ್ನ ಕ್ಲಿಯರ್ ಮಾಡಿಬಿಟ್ಟು ನಂತರ ಆಕೆಗೆ ಹೋಗಿ ಸಾರಿ ಹೇಳ್ತೀನಿ ಅಂತ. ಸರಿ, ಮೇನ್ ಎಕ್ಸಾಮ್ ಬರುತ್ತೆ, ಆನ್ಸರ್ ಬರೀತಾವ್ರೆ ಬರೀತಾವ್ರೆ ಮನೋಜು, ಎಲ್ರು ಗಾಬರಿ ಆಗ್ತಾವ್ರೆ, ಅಷ್ಟೊಂದು ಚೆನ್ನಾಗಿ ಆನ್ಸರ್ನ ಬರೀತಾವ್ರೆ. ಫುಲ್ಲು ಖುಷಿಯಾಗಿ ಎಕ್ಸಾಮ್ ಸೆಂಟರ್ನಿಂದ ಈಚೆ ಬರ್ತಾರೆ. ನಾನು ಮೇನ್ಸ್ನ ಕೂಡ ಕ್ಲಿಯರ್ ಮಾಡ್ಬಿಟ್ಟೆ ಅಂತ ಎಲ್ರಿಗೂ ಹೇಳ್ತಾವ್ರೆ. ಹೊರಗಡೆ ಬಂದು ಕ್ವಶನ್ ಪೇಪರ್ ಅನ್ನ ನೋಡಿದಾಗ ಗೊತ್ತಾಗುತ್ತೆ, ಕ್ವಶನ್ ಕೇಳಿದ್ದು ಟೂರಿಸಂ ಆಫ್ ಇಂಡಿಯಾ ಬಗ್ಗೆ ಒಂದು ಪ್ರಬಂಧ ಬರೀರಿ ಅಂತ. ಬಟ್ ಇವರು ಟೆರರಿಸಮ್ ಆಫ್ ಇಂಡಿಯಾ ಬಗ್ಗೆ ಒಂದು ಪ್ರಬಂಧ ಬರೆದ್ಬಿಟ್ಟು ಬಂದ್ಬಿಟ್ಟವ್ರೆ. ಸೊ ಕನ್ಫರ್ಮ್ ಆಗ್ಬಿಡುತ್ತೆ ಈ ಸಲನು ಮೇನ್ಸ್ ಕ್ಲಿಯರ್ ಆಗೋದಿಲ್ಲ ಅಂತ. ಸರಿ, ಈಗ ಮೇನ್ ಎಕ್ಸಾಮ್ ಆಯ್ತು, ಶ್ರದ್ಧಾ ಹತ್ರ ಸಾರಿ ಕೇಳೋಣ ಅಂತ ಶ್ರದ್ಧಾ ಮನೇನ ಹುಡ್ಕೊಂಡು ಹೋಗ್ತಾರೆ. ಶ್ರದ್ಧಾ ಮನೆಯಲ್ಲಿರೋದಿಲ್ಲ, ಮನೆ ಕೆಲಸದವರ ಮುಖಾಂತರ ಶ್ರದ್ಧಾಗೆ ಫೋನ್ ಮಾಡಿಸ್ತಾರೆ. ಫೋನ್ ನಲ್ಲಿ ಹೇಳ್ತಾರೆ, ನಂದು ಮೇನ್ಸ್ ಕ್ಲಿಯರ್ ಆಗಿರ್ಲಿಲ್ಲ, ಎನಿ how ಅವತ್ತು ನಾನು ನಿನ್ಗೆ ಕ್ಲಾರಿಫಿಕೇಶನ್ ನ ಕೊಡ್ಲಿಲ್ಲ, ಅದಕ್ಕೋಸ್ಕರ I am very sorry. ಹಿಂಗೆ ಏನೇನೋ ಮಾತಾಡ್ತಾ ಮಾತಾಡ್ತಾ I love you ಅಂತ ಹೇಳ್ಬಿಡ್ತಾರೆ. ಜೊತೆಗೆ ನೀನ್ ಕೂಡ I love you to ಅಂತ ಹೇಳ್ಬಿಡು, ನಿನ್ಗೋಸ್ಕರ ನಾನು ಪ್ರಪಂಚನೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತೀನಿ, ಯಾವ ಹಂತಕ್ಕೆ ಬೇಕಾದ್ರೂ ಹೋಗ್ತೀನಿ ಅಂತ. ಬಟ್ ಶ್ರದ್ಧಾ ರಿಪ್ಲೈ ಮಾಡೋದಿಲ್ಲ. ಅಂಡ್ ಮನೆ ಕೆಲಸದವ್ರಿಗೆ ಹೇಳ್ಬಿಟ್ಟು ನೀನ್ ವಾಪಸ್ ಡೆಲ್ಲಿಗೆ ಹೋಗು, ಅಲ್ಲಿ ಓದೋದನ್ನ ಮುಂದುವರ್ಸು, ನಿನ್ ಜೀವನ ನೀನ್ ನೋಡ್ಕೋ ಅಂತ ಹೇಳಿಸ್ಬಿಡ್ತಾರೆ. ಸರಿ ಅಂತ ಬೇಜಾರ್ ಮಾಡ್ಕೊಂಡು ಮನೋಜ್ ತನ್ನ ಹಳ್ಳಿಗೆ ವಾಪಸ್ ಹೋಗ್ತಾರೆ. ಅಲ್ಲಿ ಗೊತ್ತಾಗತ್ತೆ ಇವ್ರ ಅಜ್ಜಿ ತೀರೋಗಿ ತುಂಬಾ ದಿನ ಆಯ್ತು ಅಂತ. ಯಾಕೆ ಹೇಳಿಲ್ಲ ಅಂತ ಜಗಳ ಮಾಡ್ತಾರೆ ಇವ್ರ ಅಮ್ಮ ಇವ್ರ ಅಣ್ಣ ತಂಗಿ ಜೊತೆ. ಬಟ್ ಅಜ್ಜಿ ಸಾಯೋಗ್ ಮುಂಚೆ ಹೇಳಿರ್ತಾರೆ, ಅವನನ್ನ ಯಾವುದೇ ಕಾರಣಕ್ಕೂ ಕರ್ಸ್ಬೇಡಿ, ಅವನು ಎಕ್ಸಾಮ್ಗೆ ಪ್ರಿಪೇರ್ ಆಗ್ಲಿ, ಆಫೀಸರ್ ಆಗ್ಲಿ ಅಂತ. ಜೊತೆಗೆ ಮನೆಯಲ್ಲಿ ತುಂಬಾ ಕಷ್ಟದ ಪರಿಸ್ಥಿತಿ ಇದೆ. ಇವರಪ್ಪ ಇನ್ನೂ ಕೋರ್ಟ್ನ ಹೋರಾಟವನ್ನ ನಿಲ್ಸಿಲ್ಲ. ಮನೋಜ್ಗೆ ಬಹಳ ಬೇಜಾರಾಗುತ್ತೆ, ನಮ್ಮ ಅಜ್ಜಿನ ಕಡೆ ಬಾರಿಗೆ ನಾನು ನೋಡ್ಲಿಲ್ಲ ಅಂತ. ಜೊತೆಗೆ ಮನೆಯ ಜವಾಬ್ದಾರಿಯನ್ನು ಕೂಡ ತಗೊಳ್ಬೇಕಿದೆ, ಮನೆಗೂ ಕೂಡ ದುಡ್ಡು ಕಳಿಸ್ಬೇಕಾಗಿದೆ. ಈ ಕಾರಣದಿಂದ ಮತ್ತೆ ವಾಪಸ್ ಬರ್ತಾರೆ. ಹಿಟ್ ಮಾಡುವ ಮಿಷಿನ್ ಅಲ್ಲಿ ಇನ್ನೂ ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ದಿನಪೂರ್ತಿ ಹಿಟ್ ರುಬ್ಬೋ ಕೆಲಸ, ರಾತ್ರಿ ಲೈಟ್ ಬೆಳಕಿನಲ್ಲಿ ಓದೋ ಕೆಲಸ, ಜಸ್ಟ್ ತ್ರೀ ಅವರ್ಸ್ ಮಾತ್ರ ನಿದ್ದೆ ಮಾಡ್ತಿರ್ತಾರೆ. ಒಂದಿನ ಮನೋಜ್ ಇರುವ ಜಾಗಕ್ಕೆ ಅವ್ರ ಅಪ್ಪ ಹುಡ್ಕೊಂಡ್ ಬಂದ್ಬಿಡ್ತಾರೆ. ಮಗನ ಕಷ್ಟವನ್ನು ನೋಡೋಕಾಗ್ದಲೆ, ಬಾ ಮಗನೇ ವಾಪಸ್ ನಮ್ಮ ಹಳ್ಳಿಗೆ ಹೋಗ್ಬೋಣ, ಅಲ್ಲಿ ಮೇಯರ್ ತರ ಬೀಜನ ಕಳ್ಳ ಮಾರ್ಕೆಟ್ ನಲ್ಲಿ ಬ್ಲ್ಯಾಕ್ ಮಾರ್ಕೆಟ್ ನಲ್ಲಿ ಮಾರ್ಬಿಟ್ಟು ದುಡ್ಡು ಮಾಡೋಣ, ಸಾಕಾಗ್ಬಿಟ್ಟಿದೆ ನನ್ಗೆ ಜೀವನ ಅಂತ. ಬೇಸಿಕಲಿ ಅವರ ಅಪ್ಪನಿಗೆ ನಿಯತ್ತಿನ ಜೀವನ ಸಾಗಿಸಿ ಸಾಗಿಸಿ ಬೇಜಾರಾಗಿದೆ. ಕೋರ್ಟ್ ನಲ್ಲಿ ಕೂಡ ಅವರಿಗೆ ಜಯ ಸಿಕ್ಕಿರೋದಿಲ್ಲ. ಅಂಡ್ ಮಗನ ಕಷ್ಟವನ್ನ ನೋಡೋಕಾಗದೆ ಈ ಮಾತನ್ನ ಹೇಳ್ಸಿದ್ದಾರೆ. ಆಗ ಮನೋಜ್ ಹೇಳ್ತಾರೆ, ನೋ ಅಪ್ಪ ನೋ, ಜೀವನ ಪೂರ್ತಿ ನಮ್ಮ ತಾತನ ಕಾಲದಿಂದಲೂ ನಾವು ನಿಯತ್ತಾಗಿ ಬಂದಿದ್ದೀವಿ, ಈಗ ನಿಯತ್ತನ್ನ ಕಳ್ಕೊಳ್ಳೋದು ಬೇಡ ಅಂತ. ಜೊತೆಗೆ ನೀವು ಹೋರಾಟವನ್ನ ನಿಲ್ಲಿಸ್ಬೇಡಿ, ನಿಮ್ ಜೊತೆ ನಾನಿದ್ದೀನಿ ಅಂತಲೂ ಹೇಳ್ತಾರೆ. ಇವರು ಇನ್ನು ಹೆಚ್ಚಿಗೆ ಮಾಡ್ತಾರೆ, ಕಷ್ಟಪಟ್ಟು ಕೆಲಸ ಕೂಡ ಮಾಡ್ತಾರೆ. ಹೀಗೆ ಇನ್ನೊಂದಷ್ಟು ದಿನಗಳು ಕಳೀತವೆ. ಒಂದಿನ ಶ್ರದ್ಧಾ ಈತನನ್ನ ಭೇಟಿಯಾಗ್ಲಿಕ್ಕೆ ಬರ್ತಾರೆ. ಬಂದು ಸಾರಿ ಕೇಳ್ತಾರೆ, ಅವತ್ತು ನಾನು ಹಂಗೆ ರೂಡ್ ಆಗಿ ಆನ್ಸರ್ ಮಾಡಬಾರ್ದಾಗಿತ್ತು ನಿನ್ಗೆ, ನಿನ್ನ ಕಳಿಸಿ ಒಂದು ನಿಮಿಷ ಆದ್ಮೇಲೆ ಮತ್ತೆ ನಾನು ಕಾಲ್ ಮಾಡಿದ್ದೆ, ಅಷ್ಟ್ರಲ್ಲಿ ನೀನು ಹೋಗ್ಬಿಟ್ಟಿದ್ದೆ, I am very sorry, ನೀನು ಸಡನ್ ಆಗಿ ಹಂಗೆ ಹೇಳ್ದಲ್ಲ, ನನ್ಗೆ ಏನು ರಿಪ್ಲೈ ಮಾಡಬೇಕು ಅಂತ ಗೊತ್ತಾಗಿಲ್ಲ, ಅದಕ್ಕೋಸ್ಕರ ನೀನು ಓದ್ಕೊ, ನಿನ್ ಜೀವನ ನೋಡ್ಕೊ ಅಂತ ಹೇಳ್ಬಿಟ್ಟೆ ಅಂತಾರೆ. ಮನೋಜ್ ಹೇಳ್ತಾರೆ, ನೀನ್ ಹಂಗೆ ಮಾಡಿದ್ದು ಒಳ್ಳೇದೇ ಆಯ್ತು, ನಮ್ಗೆಲ್ಲ ಟೈಮ್ ಇಲ್ಲ ಇಲ್ಲಿ ಲವ್ ಗಿವ್ ಮಾಡೋಕೆ, ನಮ್ಮ ಪಾಡಿಗೆ ನಾವು ಕಷ್ಟ ಬಿದ್ದು ಓದೋಣ ಅಂತ. ಸರಿ, ಮತ್ತೆ ಪ್ರಿಲಿಮ್ಸ್ಗೆ ರೆಡಿ ಆಗ್ತಾರೆ. ಪ್ರಿಲಿಮ್ಸ್ ಎಕ್ಸಾಮ್ ರಿಸಲ್ಟ್ ಬರುತ್ತೆ, ಮನೋಜ್ ಪ್ರಿಲಿಮ್ಸ್ ಕ್ಲಿಯರ್ ಆಗ್ಬಿಡ್ತಾರೆ. ಪಾಂಡೆ ಪ್ರಿಲಿಮ್ಸ್ ಅಲ್ಲಿ ಫೇಲ್ ಆಗೋರು ಮತ್ತೆ, ಬಟ್ ಪಾಂಡೆದು ಗರ್ಲ್ ಫ್ರೆಂಡ್ ಪಾಸ್ ಆಗ್ಬಿಟ್ಟವ್ರೆ. ಖುಷಿಯಿಂದ ನಂದು ಪ್ರಿಲಿಮ್ಸ್ ಪಾಸ್ ಆಯ್ತು ಅಂತ ಹೇಳೋಕ್ ಬರ್ತಾರೆ ಪಾಂಡೆಗೆ. ಪಾಂಡೆ ಫೇಲ್ ಆಗಿರೋದ್ರಿಂದ ಗರ್ಲ್ ಫ್ರೆಂಡ್ ಮೇಲೆ ಜೋರಾಗಿ ಅರ್ಚ್ಬಿಡ್ತಾರೆ. ಈ ಕಾರಣದಿಂದ ಗರ್ಲ್ ಫ್ರೆಂಡ್ ಬ್ರೇಕಪ್ ಮಾಡ್ಕೊಂಡು ಹೋಗ್ಬಿಡ್ತಾಳೆ. ಈಗ ಶ್ರದ್ಧಾ ಮತ್ತೆ ಮನೋಜ್ ಅವರ ಮನೆಗೆ ಹೋಗ್ತಾರೆ. ಅವರ ಪರಿಸ್ಥಿತಿಯನ್ನ ನೋಡ್ಬಿಟ್ಟು ಹೇಳ್ತಾರೆ, ನೋಡಪ್ಪ ನೀನು ಈಗ ಪ್ರಿಲಿಮ್ಸ್ ನ ಕ್ಲಿಯರ್ ಆಗಿದ್ಯಾ, ಮೇನ್ಸ್ ತುಂಬಾ ಕಷ್ಟ ಇರುತ್ತೆ, ಜಾಸ್ತಿ ಹೊತ್ತು ಓದ್ಬೇಕು, ಇದನ್ನೆಲ್ಲ ಮಾಡ್ಕೊಂಡು ಓದ್ಲಿಕ್ಕೆ ಆಗೋದಿಲ್ಲ, ಪ್ಲೀಸ್ ನೀನು ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡು, ನನ್ನ ಹತ್ರ ಸ್ವಲ್ಪ ಸೇವಿಂಗ್ಸ್ ದುಡ್ಡಿದೆ, ಆ ದುಡ್ಡನ್ನ ನೀನು ಕೊಡ್ತೀನಿ, ನೀನು ಮನೆಗೆ ಕಳಿಸು, ಎಕ್ಸಾಮ್ ಮೇಲೆ ಕಾನ್ಸಂಟ್ರೇಟ್ ಮಾಡು ಅಂತ. ಆಗ ಮನೋಜ್ ಹೇಳ್ತಾರೆ, ನಿನ್ ದುನಿಯಾ ನನ್ನ ದುನಿಯಾ ಬೇರೆ, ನೀನ್ ಹೇಳ್ದಂಗೆಲ್ಲ ನಾನು ಮಾಡೋಕ್ಕಾಗಲ್ಲ, ಪ್ಲೀಸ್ ನನ್ನ ಬಿಟ್ಬಿಡಮಿ, ನಾನು ಹೆಂಗೋ ಓದ್ಕಂತೀನಿ ಅಂತ. ಅಂಡ್ ಮನೋಜ್ಗೆ ಸಿಕ್ಕಾಪಟ್ಟೆ ಕಾನ್ಫಿಡೆನ್ಸ್ ಇದೆ, ನಾನು ಓದಿ ಪಾಸ್ ಮಾಡ್ಬಿಡ್ತೀನಿ ಅಂತ. ಇದೇ ಜೋಶ್ನಲ್ಲಿ ಹೋಗಿ ಎಕ್ಸಾಮ್ ಬರೀತಾರೆ. ಬಟ್ ಮನೋಜ್ ಪ್ರಾಕ್ಟಿಕಾಲಿಟಿಯನ್ನ ಮರ್ತು ಬಿಡ್ತಾರೆ. ಸೆವೆನ್ ಏಟ್ ಅವರ್ಸ್ ಓದ್ಬಿಟ್ಟು ಮೇನ್ಸ್ ಎಕ್ಸಾಮ್ ಅನ್ನ ಪಾಸ್ ಮಾಡ್ಲಿಕ್ಕೆ ಯಾರಿಗೂ ಆಗೋದಿಲ್ಲ. ಈ ಕಾರಣದಿಂದ ಮೂರನೇ ಅಟೆಂಪ್ಟ್ ಅಲ್ಲೂ ಫೇಲ್ ಆಗ್ಬಿಡ್ತಾರೆ. ಇನ್ನ ಇವ್ರಿಗಿರೋದು ಒಂದೇ ಅಟೆಂಪ್ಟು, ಅದು ನಾಲ್ಕನೇ ಅಟೆಂಪ್ಟು. ಶ್ರದ್ಧಾ ಈಗ ಇವರ ಕೈಯನ್ನ ಇಟ್ಕೊಂಡು ಸಮಾಧಾನ ಮಾಡ್ತಾವ್ರೆ ರೀಸ್ಟಾರ್ಟ್ ಟೀ ಅಂಗಡಿಯ ಮುಂದೆ. ಅದೇ ಸಮಯಕ್ಕೆ ಪಾಂಡೆ ಅಲ್ಲಿಗೆ ಬರ್ತಾರೆ. ಇವರಿಬ್ರು ಕೈ ಕೈ ಹಿಡ್ಕೊಂಡು ಕೂತಿರೋದ್ ನೋಡಿ ಊರ್ಕೊಂತಾರೆ, ನಿನ್ನಿಂದಾನೇ ಆತ ಫೇಲ್ ಆಗಿದ್ದು, ನನ್ ಗರ್ಲ್ ಫ್ರೆಂಡ್ ಹೆಂಗ್ ಬಿಟ್ಟೋಗ್ಬಿಟ್ಲು ನೋಡು, ಹಂಗೆ ಇವಳು ನಿನ್ನನ್ನು ಬಿಟ್ಟೋಗ್ಬಿಡ್ತಾಳೆ ನೀನೇನಾದ್ರೂ ಫೇಲ್ ಆದ್ರೆ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ, ಬಿಟ್ಬಿಡು ಅವಳನ್ನ, ಎಕ್ಸಾಮ್ ಅಲ್ಲಿ ಕಾನ್ಸಂಟ್ರೇಟ್ ಮಾಡು ಅಂತ ಹೇಳ್ತಾರೆ. ಶ್ರದ್ಧಾಗೆ ಫುಲ್ ಬೇಜಾರಾಗ್ಬಿಡತ್ತೆ. ಅಲ್ಲಿಂದ ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಅಂಡ್ ಹೋಗೋಕೆ ಮುಂಚೆ ಮನೋಜ್ಗೆ ಹೇಳ್ತಾರೆ, ನಾನು I love you ಹೇಳಿದ್ರೆ ದುನಿಯಾನೇ ಉಲ್ಟಾ ಪಲ್ಟಾ ಮಾಡ್ಬಿಡ್ತೀನಿ ಅಂತ ಹೇಳ್ದಲ್ಲ, ಈಗ ಹೇಳ್ತಿದ್ದೀನಿ ಕೇಳು, I love you, ಹೋಗು ದುನಿಯಾನ ಉಲ್ಟಾ ಪಲ್ಟಾ ಮಾಡು, ಮೇನ್ ಎಕ್ಸಾಮ್ ನ ಪಾಸ್ ಮಾಡು ಅಂತ. ಮನೋಜ್ ಫುಲ್ಲು ಜೋಶ್ ನಲ್ಲಿ ಮೇನ್ ಎಕ್ಸಾಮ್ ಪಾಸ್ ಮಾಡ್ಲೇಬೇಕು ಅಂತ ಪ್ರಿಪ್ರೇಷನ್ ಶುರು ಮಾಡ್ಬಿಡ್ತಾರೆ. ಪ್ರಿಪ್ರೇಷನ್ಗೆ ಮೊದಲು ನಾನು ಯಾಕೆ ಪಾಸ್ ಆಗ್ತಿಲ್ಲ ಅಂತ ಟಿಪ್ಸ್ ಕೇಳೋಕೋಸ್ಕರ ಎ ಎಸ್ ಡೀಪ್ ಮೋಹನ್ ಹತ್ರ ಹೋಗ್ತಾರೆ. ಡೀಪ್ ಮೋಹನ್ ಹೇಳ್ತಾರೆ, ನೋಡಪ್ಪ, time management is very important. ಎಂಟು ನಿಮಿಷಗಳಲ್ಲಿ ಇನ್ನೂರು ಪದಗಳನ್ನ ನೀನು ಬರಿಬೇಕು ಒಂದು ಎಸ್ಸೆನಲ್ಲಿ, ನಿನ್ ಕೈನಲ್ಲಿ ಆಗುತ್ತಾ ಇಲ್ವಾ ಅಂತ ಟೆಸ್ಟ್ ಮಾಡ್ಲಿಕ್ಕೆ ನಿನ್ನ ಬಗ್ಗೆನೆ ಇನ್ನೂರು ಪದಗಳ ಒಂದು ಎಸ್ಸೆ ಬರೀ ಎಂಟು ನಿಮಿಷಗಳಲ್ಲಿ ಅಂತ ಅಲ್ಲಿ ಕೂರಿಸ್ಬಿಟ್ಟು ಬರೆಯೋಕೆ ಹೇಳ್ತಾರೆ. ಬಟ್ ಇವ್ರಿಗೆ ಮೂವತ್ ನಲ್ವತ್ತು ಪದಗಳನ್ನು ಬರೆಯೋಕಾಗ್ಲಿಲ್ಲ. ನಿನ್ನ ಬಗ್ಗೆ ನಿನ್ಗೆ ಅಷ್ಟೊಂದು ಗೊತ್ತು, ಅಷ್ಟು ಗೊತ್ತಿದ್ರು ಸಹ ಮೂವತ್ ನಲ್ವತ್ತು ಪದ ಬರೆಯೋಕ್ಕಾಗ್ಲಿಲ್ಲ, ಇನ್ನೇನ್ ನೀನ್ I A S I P S ದಬ್ಬಾಕ್ತೀಯ, ಹೋಗಿ ನಿನ್ ಕೈಲಿ ಆಗಲ್ಲ ಅಂತ ಡಿಮೋಟಿವೇಟ್ ಮಾಡಿ ಕಳಿಸ್ಬಿಡ್ತಾರೆ ಆ ವಯ್ಯ ಮನೋಜ್ನ. ಸೊ ಮನೋಜ್ ಈ ವಿಚಾರವನ್ನ ಗೌರಿ ಭಯ್ಯಾಗ ಹೇಳ್ತಾರೆ. ಗೌರಿ ಭಯ್ಯ ಇದನ್ನ ಕೇಳೋಕ್ ರೆಡಿ ಇಲ್ಲ. ಅದೆಂಗ್ ಹೇಳ್ದಾವ ನಿನ್ ಕೈಲಾಗೋದಿಲ್ಲ ಅಂತ, ನೀನ್ ಇದನ್ನ ಮಾಡಿ ತೋರಿಸ್ಲೇಬೇಕು, ನೀನು ಪಾಸ್ ಆದ್ರೆ ನಾವೆಲ್ಲ ಪಾಸ್ ಆದಂತೆ ಅಂತ ಹೇಳಿ ಇವ್ರಿಗೋಸ್ಕರ ಒಂದು ಸಪರೇಟ್ ರೂಮ್ ಅನ್ನ ಬಿಟ್ಕೊಟ್ಟು ಇವರ ಮನೆಗೆ ದುಡ್ಡನ್ನ ಕಳಿಸುವ ಕೆಲಸವನ್ನ ಅವರೇ ವಹಿಸ್ಕೊಂಡು ದಿನಕ್ಕೆ ಹದಿನಾರು ಗಂಟೆಗಳ ಕಾಲ ನೀನು ಸ್ಟಡಿ ಮಾಡಬೇಕು, ಎಂಟು ಗಂಟೆಗಳ ಕಾಲ ನೀನು ನಿದ್ದೆ ಮಾಡಬೇಕು ಅಂತ ಹೇಳಿ ಫೋರ್ತ್ ಅಟೆಂಪ್ಟ್ ಅಲ್ಲಿ ಪಾಸ್ ಆಗ್ಲೇಬೇಕು ಅಂತ ಚೆನ್ನಾಗಿ ಮೋಟಿವೇಶನ್ ಮಾಡಿ ಇವರನ್ನ ಓದಿಗೆ ಇಳಿಸ್ತಾರೆ. ಸೊ ಬೇಸಿಕಲಿ ಇವರೆಲ್ಲ ಅವತ್ತಿಂದ ಮಾಡ್ತಿರೋ ಕೆಲಸ ಆ ಕೆಲಸವನ್ನೆಲ್ಲ ನಿಲ್ಲಿಸಿ ಓದ್ಲಿಕ್ಕೆ ಕೂರ್ಸಿದ್ರು. ಇದೇ ಸಮಯದಲ್ಲಿ ಇವ್ರಿಗೆ ಒಂದು ಸುದ್ದಿ ಬರುತ್ತೆ, ಶ್ರದ್ಧಾ ಮೇನ್ಸ್ ಅನ್ನ ಕ್ಲಿಯರ್ ಮಾಡಿ ಇಂಟರ್ವ್ಯೂನು ಕ್ಲಿಯರ್ ಮಾಡಿಬಿಟ್ಟಿದ್ದಾರೆ, ಈಗ ಅವ್ರಿಗೆ ಡಿ ಸಿ ಪದವಿ ಸಿಕ್ಕಿದೆ ಅಂತ. ಮನೋಜ್ಗೆ ಫುಲ್ ಖುಷಿ ಆಗುತ್ತೆ, ಮೋಟಿವೇಶನ್ ಇನ್ಸ್ಪಿರೇಷನ್ ಎಲ್ಲಾನ ತಗೊಳ್ತಾರೆ ಅವರ ಗರ್ಲ್ ಫ್ರೆಂಡ್ ಇಂದ ಅಂಡ್ ಫುಲ್ ಓದ್ಲಿಕ್ಕೆ ಶುರು ಮಾಡ್ತಾರೆ. ಫೈನಲ್ ಎಕ್ಸಾಮ್ ಬಂದ್ಬಿಡುತ್ತೆ. ಎಕ್ಸಾಮ್ ನಲ್ಲಿ ಪಾಂಡೆ ಈ ಸಲನು ಸಹ ಫೇಲ್ ಆಗ್ಬಿಟ್ಟಿದ್ದಾರೆ. ಬಟ್ ಫೈನಲ್ ಅಟೆಂಪ್ಟ್ ನಲ್ಲಿ ಮನೋಜ್ ಪಾಸ್ ಆಗ್ಬಿಟ್ಟಿದ್ದಾರೆ, ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಪಾಂಡೆ ಹತ್ರ ಹೋಗಿ ಪ್ಲೀಸ್ ಪ್ಲೀಸ್ ಮೊಬೈಲ್ ಕೊಡು, ನಾನು ಶ್ರದ್ಧಾಗೆ ಕಾಲ್ ಮಾಡಬೇಕು ಅಂತ ಕೇಳ್ತಾರೆ. ಪಾಂಡೆಗೆ ಫುಲ್ ಕೋಪ ಬರುತ್ತೆ. ನಿನ್ಗೆ ಯು ಪಿ ಎಸ್ ಸಿಲಿ ಯು ಅಂದ್ರೆ ಏನೋ ಅಂತ ಗೊತ್ತಿರಲಿಲ್ಲ, ನೀನು ಡೆಲ್ಲಿ ಕರ್ಕೊಂಡು ಬಂದು ಯು ಪಿ ಎಸ್ ಸಿ ಮಾಡಿಸ್ದೆ, ಈಗ ನೀನು ಕ್ಲಿಯರ್ ಆದ್ಮೇಲೆ ನನ್ನ ಬಗ್ಗೆ ಒಂದು ಮಾತನ್ನು ವಿಚಾರಿಸ್ಕೊಳ್ಳಿಲ್ಲ ಅಲ್ಲ, ನಿನ್ ಗರ್ಲ್ ಫ್ರೆಂಡ್ ಜೊತೆ ಮಾತಾಡ್ಬೇಕಲ್ಲ, ಇಷ್ಟೇ ನೀವುಗಳೆಲ್ಲ ಫ್ರೆಂಡ್ಗಳು ಅಂತ ಕೋಪ ಮಾಡ್ಕೊಂಡು ಜಗಳ ಕಾಯ್ದು ಬಿಡ್ತಾರೆ. ಮನೋಜ್ಗೆ ಕೋಪ ಬರುತ್ತೆ, ನನ್ನ ಮೇಲೆ ಹಿಂಗೆಲ್ಲ ಎದ್ಗರಾಡ್ತಿದ್ಯಲ್ಲ, ನೀನ್ ನಿಮ್ಮ ಅಪ್ಪನಿಗೆ ನಿಜ ಸಂಗತಿಯನ್ನ ಹೇಳು, ಅವಾಗ ನಿನ್ ಧೈರ್ಯ ನಾನು ನೆನಪು ಹೆಚ್ಕೊಳ್ತೀನಿ ಅಂತ. ಫ್ಯಾಕ್ಟ್ ಏನು ಅಂದ್ರೆ ಪಾಂಡೆಗೆ ಯು ಪಿ ಎಸ್ ಸಿ ಮಾಡೋಕೆ ಇಷ್ಟ ಇರೋದಿಲ್ಲ, ಟಿವಿಯಲ್ಲಿ ಲೈವ್ ರಿಪೋರ್ಟರ್ ಆಗಬೇಕು ಅಂತ ಇಷ್ಟ ಇರುತ್ತೆ. ಬಟ್ ಅವ್ರ ಅಪ್ಪನ ಪ್ರೆಷರ್ ಇಂದ ಯು ಪಿ ಎಸ್ ಸಿಗೆ ಬಂದಿರ್ತಾರೆ, ನಾಲ್ಕು ಸಲ ಅಟೆಂಪ್ಟ್ ಮಾಡಿ ಫೇಲ್ ಆಗಿದ್ದಾರೆ. ಎನಿವೇ ಎಸ್ ಟಿ ಡಿ ಬೂತ್ ನಿಂದ ಶ್ರದ್ಧಾಗೆ ಕಾಲ್ ಮಾಡ್ತಾರೆ ಮನೋಜ್, ನಂದು ಮೇನ್ಸ್ ಕ್ಲಿಯರ್ ಆಯ್ತು ಅಂತ ಹೇಳಲಿಕ್ಕೆ. ಅಂಡ್ ಯಾವಾಗ ಮೀಟ್ ಆಗೋಣ ಅಂತಲೂ ಕೇಳ್ತಾರೆ. ಬಟ್ ಶ್ರದ್ಧಾ ಹೇಳ್ತಾರೆ ನಾನು ಡೆಲ್ಲಿಗೆ ಬರ್ತಿಲ್ಲ ಅಂತ. ಯಾಕೆ ಅಂತಂದ್ರೆ ಶ್ರದ್ಧಾ ಅವ್ರ ಅಪ್ಪನಿಗೆ ಯಾರೋ ಫಿಟ್ಟಿಂಗ್ ಇಟ್ಬಿಟ್ಟಿದ್ದಾರೆ, ಶ್ರದ್ಧಾಗೂ ಮತ್ತೆ ಮನೋಜ್ಗೂ ಶಾರೀರಿಕ ಸಂಬಂಧ ಇದೆ ಅಂತ. ಸೊ ಅವ್ರ ಅಪ್ಪ ಹೋಗ್ಬೇಡ ಡೆಲ್ಲಿಗೆ ಅಂತ ಹೇಳ್ತಾರೆ. ಈ ಕಾರಣದಿಂದ ಅವರು ಡೆಲ್ಲಿಗೆ ಬರ್ತಾ ಇಲ್ಲ. ಈಗ ಮನೋಜ್ಗೆ ಗೊತ್ತಾಯ್ತು ಈ ಕಿತಾಪತಿಯನ್ನ ಮಾಡಿರೋದು, ಈ ಸುಳ್ಳನ್ನ ಹೇಳಿರೋದು, ಸುಳ್ಳು ಸುದ್ದಿಯನ್ನ ಹಬ್ಸಿರೋದು ನನ್ನ ಫ್ರೆಂಡ್ ಪಾಂಡೆನೆ ಅಂತ. ಸೊ ಪಾಂಡೆನ ಮೀಟ್ ಆಗ್ಲಿಕ್ಕೆ ಹೋಗ್ತಾರೆ, ಎಂತ ತರಲೆ ಕೆಲಸ ಮಾಡಿದ್ಯಾ ನೀನು ಅಂತ ಕೇಳಲಿಕ್ಕೆ. ಬಟ್ ಪಾಂಡೆನ ಪೊಲೀಸ್ನವ್ರು ಜೈಲ್ಗೆ ಹಾಕೋರೆ, ಚೆನ್ನಾಗಿ ಕುಡಿದ್ಬಿಟ್ಟು ಗಲಾಟೆ ಮಾಡ್ತಿದ್ದ ಅಂತ. ಪಾಂಡೆನ ಬಿಡ್ಬೇಕು ಅಂದ್ರೆ ಲಂಚ ಕೊಡು ಅಂತ ಕೇಳ್ತಾರೆ ಪೊಲೀಸ್ನವರು. ಆಗ ಮನೋಜ್ ಅಲ್ಲಿಗೆ ಹೋಗಿ ಪೊಲೀಸ್ನವ್ರಿಗೆ ವಾಪಸ್ I P C section ಗಳನ್ನ ಹೇಳ್ತಾರೆ. ಈ ಕಾನೂನುಗಳ ಪ್ರಕಾರ ನೀವು ಇಲ್ಲಿ ಅರೆಸ್ಟ್ ಮಾಡಿರೋದೇ ದೊಡ್ಡ ಅಫೆನ್ಸು, ಜೊತೆಗೆ ಲಂಚ ಬೇರೆ ಕೇಳ್ತಿದ್ದೀರಾ, ಒಂದು I P S mains ಕೂಡ ಕ್ಲಿಯರ್ ಆಗಿದೆ, ಎಡವಟ್ಟಾಗಿ ನಾನು ಇಂಟರ್ವ್ಯೂನಲ್ಲಿ ಪಾಸ್ ಆದ್ರೆ ಫಸ್ಟ್ ಸಸ್ಪೆನ್ಷನ್ ನಿನ್ನೆ ಮಾಡೋದು ಅಂತ. ಸರಿ ಅಂತ ಹೇಳಿ ಪೊಲೀಸ್ನವರು ಪಾಂಡೆನ ಬಿಟ್ಟು ಕಳಿಸ್ತಾರೆ. ನಂತರ ಪಾಂಡೆ ಜೊತೆ ಜಗಳ ಕಾಯ್ತಾರೆ ಮನೋಜ್, ಇನ್ ಮಾಡಿದ್ ಸರಿನಾ, ಶ್ರದ್ಧಾ ಅವ್ರ ಅಪ್ಪನ್ಗೆ ಹಿಂಗೆಲ್ಲ ಸುಳ್ಳು ಹೇಳಿದ್ಯಲ್ಲ ಅಂತ. ಆಗ ಪಾಂಡೆ ತಪ್ಪು ಒಪ್ಕೊಂಡು ಸಾರಿ ಕೇಳ್ತಾರೆ. ಅಂಡ್ ಇನ್ ಯಾವತ್ತೂ ನನಗೆ ಮುಖ ತೋರಿಸ್ಬೇಡ ಅಂತ ಮನೋಜ್ ಪಾಂಡೆಗೆ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಶ್ರದ್ಧಾ ಅವ್ರ ಅಪ್ಪನ್ಗೆ ಹೇಳ್ತಾರೆ, ನೋಡಪ್ಪ ನೀನು ಡೆಲ್ಲಿಗೆ ಹೋಗ್ಬೇಡ ಅಂತ ಹೇಳ್ದೆ, ನಾನ್ ಕೂಡ ಹೋಗಿಲ್ಲ, ಆದ್ರೆ ಒಂದೇ ನಿಮಿಷ ಸಾಕು ನಾನು ಡೆಲ್ಲಿಗೆ ಹೋಗೋಕೆ, because ನಾನೀಗ ಡಿ ಸಿ ಆಗಿದ್ದೀನಿ, ನೀವು ನನ್ನ ಕೂಡ ಹಾಕೋಕ್ ಆಗೋದಿಲ್ಲ, ಆದ್ರೆ ನಿಮ್ಮ ನಂಬಿಕೆಯನ್ನ ನಾನು ಉಳಿಸ್ಕೊಂಡಿದ್ದೀನಿ ಅಂತ ನಾನು ಪ್ರೂವ್ ಮಾಡ್ಬೇಕು. ಯಾರೋ ಅಪರಿಚಿತನ ಮಾತನ್ನ ಕೇಳಿ ನನ್ನ ಮೇಲೆ ನನ್ನ ನಂಬಿಕೆಯನ್ನ ಕಳ್ಕೊಂಡಿದ್ದೀರಲ್ಲ, ಅದು ನನಗೆ ಬೇಜಾರಿದೆ. ನಿಮ್ಮ ವಿರುದ್ಧವಾಗಿ ನಾನು ಡೆಲ್ಲಿಗೆ ಯಾಕೆ ಹೋಗ್ತಿಲ್ಲ ಅಂದ್ರೆ ನಿಮ್ಮ ಮೇಲಿರುವ ಗೌರವದಿಂದ. ಇಷ್ಟೆಲ್ಲ ಆದ್ಮೇಲೂ ಮಗಳ ಮೇಲೆ ನಂಬಿಕೆ ಇಲ್ಲ ಅಂದ್ರೆ ನಾನೇನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅವ್ರ ಅಪ್ಪನ್ಗೆ ಆಗ ರಿಯಲೈಸ್ ಆಗುತ್ತೆ, ನನ್ಗೆ ಈಗಲೂ ನಿನ್ ಮೇಲೆ ನಂಬಿಕೆ ಇದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಸೀನ್ ನಲ್ಲಿ ಶ್ರದ್ಧಾ ಡೆಲ್ಲಿಗೆ ಬಂದವರೇ ಮೀಟ್ ಆಗ್ಲಿಕ್ಕೆ ಮನೋಜ್ನ. ಮನೋಜ್ ಈಗ ಇಂಟರ್ವ್ಯೂ ಹತ್ರ ಬಂದಿದೆ. ಶ್ರದ್ಧಾ ಇವರನ್ನ ಚೆನ್ನಾಗಿ ರೆಡಿ ಮಾಡ್ತಾರೆ, ಇಂಟರ್ವ್ಯೂಗೆ ಧೈರ್ಯ ತುಂಬುತ್ತಾರೆ. ಅದಷ್ಟೇ ಅಲ್ಲ, ಇಂಟರ್ವ್ಯೂಗೆ ಹೋಗೋಕೆ ಮುಂಚೆ ಪಾಂಡೆ ಹತ್ರ ಕರ್ಕೊಂಡು ಹೋಗ್ತಾರೆ. ಮನೋಜ್ ಪಾಂಡೆ ಹತ್ರಕ್ಕೆ ಹೋಗಿ ಹೇಳ್ತಾರೆ, ನೀನ್ ಇಲ್ದಲೇ ಇದ್ರೆ ನಾನು ಈ ಮಟ್ಟಕ್ಕೆ ಬರೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ, thank you so much Pandey, ನಾನು ಇಂಟರ್ವ್ಯೂಗೆ ಹೋಗೋಕೆ ಮುಂಚೆ ನೀನು ಭೇಟಿಯಾಗಿ ಹೋಗೋದು ಅಂತ ಡಿಸೈಡ್ ಮಾಡ್ಕೊಂಡು ಇಲ್ಲಿಗೆ ಬಂದೆ ಅಂತ. ನಾನು ಅವತ್ತು ಮಾಡಿದ್ದಕ್ಕೆ I am extremely sorry ಅಂತ ಪಾಂಡೆ ಮತ್ತೊಂದ್ಸಲ ಸಾರಿ ಕೇಳ್ತಾರೆ. ಶ್ರದ್ಧಾನ ಕೂಡ ಸಾರಿ ಕೇಳ್ತಾರೆ. ಅಂಡ್ ಫ್ರೆಂಡ್ಗಳು ಮತ್ತೆ ಒಂದಾಗ್ತಾರೆ. ಸರಿ, ಈಗ ಇಂಟರ್ವ್ಯೂಗೆ ಒಂದು ಕಾರ್ನಲ್ಲಿ ಹೊರಟವ್ರೆ. ಶ್ರದ್ಧಾ ಒಂದು ಲೆಟರ್ ಕೊಡ್ತಾರೆ. ಈ ಲೆಟರ್ ಅನ್ನ ನನ್ನ ಮುಂದೆ ಓದಬೇಡ, ನಾನು ಇಲ್ದಾಗ ಓದು ಅಂತ ಹೇಳ್ತಾರೆ. ಯು ಪಿ ಎಸ್ ಸಿ ಸೆಂಟರ್ಗೆ ಹೋಗ್ತಾರೆ. ಒಳಗಡೆ ಇಂಟರ್ವ್ಯೂಗೆ ಕಾಲ್ ಮಾಡ್ತಾರೆ ಮನೋಜ್ನ. ಇಂಟರ್ವ್ಯೂ ರೂಮ್ ನಲ್ಲಿ ಮನೋಜ್ಗೆ ಫುಲ್ ಭಯ ಭಯ ಆಗ್ತದೆ. ಅವ್ರು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ನಾನು ಈ ಲೆವೆಲ್ಗೆ ಬರ್ತೀನಿ ಅಂತ. ಜೊತೆಗೆ ಇವರ ಮಾರ್ಕ್ಸ್ ಕಾರ್ಡ್ ನಲ್ಲಿ ಟ್ವೆಲ್ತ್ ಒಂದ್ಸಲ ಫೇಲ್ ಆಗಿದ್ರು ಅಂತಲೂ ಬರ್ದಿದೆ. ಸೊ ಅಲ್ಲಿರೋರೆಲ್ಲ ಆಶ್ಚರ್ಯಚಕಿತವಾಗಿ ಟ್ವೆಲ್ತ್ ಫೇಲ್ ಆಗಿ ಈ ಮಟ್ಟಕ್ಕೆ ಬಂದಿದ್ಯಾ ಅಂತ ನೋಡ್ತಾವ್ರೆ. ಅಂಡ್ ಪಿ ಒನ್ ಹೇಳ್ತಾರೆ, ಒಳಗಡೆ ಹೋಗಿ ನೀನ್ ಖಂಡಿತ ನಾನು ಓದ್ದಲ್ಲೇ ಫೇಲ್ ಆದೆ ಅಂತ ಹೇಳೋಕ್ ಹೋಗ್ಬೇಡ, ಅಜ್ಜಿನೋ ತಾತನೋ ಸತ್ತೋಗಿದ್ರು ಅದಕ್ಕೆ ಫೇಲ್ ಆದೆ ಅಂತ ಹೇಳು. ಜೊತೆಗೆ U P S C chairman some ಮೆಹ್ತಾನೋ ಏನೋ ಅವ್ರ ಹೆಸರು, ಅವ್ರಿಗೆ ಹಿಂದಿ ಮೀಡಿಯಂ ಅವ್ರು ಕಂಡ್ರೆ ಆಗೋದಿಲ್ಲ, ಅವ್ರ ಮುಂದೆ ಕೇರ್ಫುಲ್ ಆಗಿರು ಅಂತ ಹೇಳಿ ಕಳಿಸ್ತಾರೆ. ಇವ್ರು ಹೇಳ್ದಂಗೆ U P S C chairman ನ ಫಸ್ಟ್ ಕ್ವಶನ್ ಅದಾಗಿರುತ್ತೆ. ಟೆಂತ್ ಅಲ್ಲಿ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ಯಾ, ಟ್ವೆಲ್ತ್ ಅಲ್ಲಿ ಥರ್ಡ್ ಕ್ಲಾಸ್ ಅಲ್ಲಿ ಪಾಸ್ ಆಗಿದ್ಯಾ, ಜೊತೆಗೆ ಒಂದ್ ವರ್ಷ ಫೇಲ್ ಕೂಡ ಆಗಿದ್ಯಾ, ಯಾಕೆ ಹಿಂಗಾಯ್ತು ಅಂತ. ಮನೋಜ್ ಹೇಳ್ತಾರೆ, ನಾನು ಫೇಲ್ ಆಗಿದ್ದೆ ಯಾಕಂದ್ರೆ ನನ್ನನ್ನ ಕಾಪಿ ಹೊಡಿಯೋಕ್ ಬಿಟ್ಟಿರ್ಲಿಲ್ಲ, ಬಟ್ ಅದಾದ ನಂತರ ನೆಕ್ಸ್ಟ್ ಇಯರ್ ಎಕ್ಸಾಮ್ ನಲ್ಲಿ ನಾನು ಪಾಸ್ ಆದೆ, ಥರ್ಡ್ ಕ್ಲಾಸ್ ಬಂದೆ ಅಂತ. ಹಾಗಿದ್ರೆ ಆ ಎಕ್ಸಾಮ್ನು ಕಾಪಿ ಹೊಡೆದು ಪಾಸ್ ಆದ ಅಂತ ಕೇಳ್ತಾರೆ. ಇವ್ರು ಹೇಳ್ತಾರೆ, ನೋ, ಎಲ್ರು ಕಾಪಿ ಹೊಡೆದ್ರು, ಆದ್ರೆ ನಾನು ಕಾಪಿ ಹೊಡಿಲ್ಲ, ನಾನು ನಿಯತ್ತಾಗಿ ಬರ್ದೆ ಅಂತ. ಅಂಡ್ ಇದಕ್ಕೆ ಕಾರಣ ಸ್ಟ್ರಿಕ್ಟ್ ಆಗಿ ನಮ್ಮ ಊರಿಗೆ ಬಂದಿದ್ದ ಡಿ ಎಸ್ ಪಿ ಅಂತಲೂ ಹೇಳ್ತಾರೆ. ಮನೋಜ್ ಇಲ್ಲಿ ಸುಳ್ಳು ಕೂಡ ಹೇಳ್ಬೋದಿತ್ತು, ಆದ್ರೆ ನಿಜವನ್ನ ಹೇಳೋದು ಅಂತ ಡಿಸೈಡ್ ಮಾಡಿ ನಿಜವನ್ನ ಹೇಳ್ತಾರೆ. ಏನ್ ನಾನ್ ಸೆನ್ಸ್ ಇದು, ಕಾಪಿ ಹೊಡೆದು ಪಾಸ್ ಆಗಿದ್ದು ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಹೋಗಿ ಐದ್ ನಿಮಿಷ ಚೇಂಬರ್ನ ಹೊರಗಡೆ ವೆಯ್ಟ್ ಮಾಡಿ ಅಂತ ಪ್ಯಾನಲಿಸ್ಟ್ಗಳು ಇವರನ್ನ ಹೊರಗೆ ಕಳಿಸ್ತಾರೆ. ಹೊರಗೆ ಬಂದಿದ ತಕ್ಷಣ ಇವ್ರಿಗೆ ಭಯ ಭಯ ಆಗುತ್ತೆ, ಮತ್ತೆ ಏನಾಗೋಯ್ತಪ್ಪ ಇಲ್ಲಿ ಅಂತ. ಆಗ ಅವರಿಗೆ ಶ್ರದ್ಧಾ ಕೊಟ್ಟ ಲೆಟರ್ ನೆನಪಾಗತ್ತೆ. ಲೆಟರ್ ನಲ್ಲಿ ಬರ್ದಿರ್ತಾರೆ, ನೀನ್ I P S officer ಆದ್ರೂ ಆಗು, ಹಿಟ್ ಮಾಡುವ ಮನುಷ್ಯನಾದ್ರೂ ಆಗು, ಆದ್ರೆ ನಾನು ಲೈಫ್ ಲಾಂಗ್ ನಿನ್ ಜೊತೆ ಇರೋಕ್ ಬಯಸ್ತೀನಿ, ನೀನು ನನ್ನನ್ನ ಮದುವೆ ಆಗ್ತೀಯಾ ಅಂತ ಬರ್ತಿದ್ದಾರೆ. ಇದನ್ನ ನೋಡಿ ಫುಲ್ ಎಮೋಷನಲ್ ಆಗ್ಬಿಡ್ತಾರೆ. ಸ್ವಲ್ಪ ಧೈರ್ಯ ಕೂಡ ಬರುತ್ತೆ. I P S interview ನಲ್ಲಿ ಫೇಲ್ ಆದ್ರೂ ಸಹ ಶ್ರದ್ಧಾ ನನ್ನ ಜೊತೆಗಿರ್ತಾಳೆ ಅಂತ. ಸೊ ಧೈರ್ಯ ತಗೊಂಡು ಮತ್ತೆ ವಾಪಸ್ ಹೋಗ್ತಾರೆ. ಸೊ ಪ್ಯಾನಲಿಸ್ಟ್ ಮತ್ತೆ ಕೇಳ್ತಾರೆ, ನೀನ್ ಬೇಕಿದ್ರೆ ಸುಳ್ಳು ಹೇಳ್ಬೋದಿತ್ತು, ನೀನ್ ಯಾಕೆ ನಿಜ ಹೇಳ್ದೆ? ಕಾಪಿ ಹೊಡ್ಕೊಂಡು ನಾವೆಲ್ಲ ಪಾಸ್ ಆಗ್ತಿದ್ವಿ, ಆದ್ರೆ ಸ್ಟ್ರಿಕ್ಟ್ ಆಫೀಸರ್ ಬಂದು ಅದನ್ನ ತಪ್ಪಿಸಿದ್ರು ಅಂತ ಯಾಕೆ ನಿಜ ಹೇಳ್ದೆ ಅಂತ. ಆಗ ಮನೋಜ್ ಹೇಳಿದ್ರು, ಒಂದು ಚೀಟಿಂಗ್ ಅನ್ನ ತಪ್ಪಿಸೋದಕ್ಕೋಸ್ಕರ ಮತ್ತೊಂದು ಚೀಟಿಂಗ್ ಅನ್ನ ಮಾಡಿ ಮತ್ತೊಂದು ಸುಳ್ಳನ್ನ ಹೇಳಿ ಇಂಟರ್ವ್ಯೂನ ಪಾಸ್ ಆಗೋದು ನನ್ಗೆ ಇಚ್ಛೆ ಇರ್ಲಿಲ್ಲ ಅಂತ. ಹಾಗಿದ್ಮೇಲೆ ಟ್ವೆಲ್ತ್ ಅಲ್ಲಿ ಯಾಕೆ ಚೀಟಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ ಅಂತ ಕೇಳ್ತಾರೆ. ಮನೋಜ್ ಹೇಳ್ತಾರೆ, ನನ್ಗೆ ಅವತ್ತು ಚೀಟಿಂಗ್ ಅಂದ್ರೆ ಏನು ಅಂತಲೇ ಗೊತ್ತಿರ್ಲಿಲ್ಲ, ಚೀಟಿಂಗ್ ಮಾಡೋದು ತಪ್ಪು ಅಂತಲೂ ಗೊತ್ತಿರ್ಲಿಲ್ಲ, ಯಾಕಂದ್ರೆ ನಮ್ಗೆ ಚಿಕ್ಕ ವಯಸ್ಸಿಂದಲೂ ಅದನ್ನ ಹೇಳ್ಕೊಟ್ಬಿಟ್ಟಿದ್ರು ಅಂತ. ಟೀಚರ್ಸ್ಗಳೇ ಕಾಪಿ ಹೊಡಿಸ್ತಿದ್ರು, ಜನಗಳೆಲ್ಲ ಬುದ್ಧಿವಂತರಾಗ್ಬಿಟ್ರೆ ನಮ್ಮ ಮೇಯರ್ಗಳಿಗೆ ವೋಟ್ ಹಾಕೋರು ಯಾರು ಇರೋದಿಲ್ವಲ್ಲ, ಅದಕ್ಕೆ ಅವ್ರನ್ನೆಲ್ಲ ದಡ್ಡರನ್ನಾಗಿ ಮಾಡೋದೇ ಅವರ ಪ್ಲಾನ್ಗಳಾಗಿತ್ತು. ಅಂಡ್ ಅವ್ರು ಯಾವತ್ತೂ ಪಾರ್ನಿಂದ ಕೆಳಗಿಳಿಯೋಕೆ ಇಚ್ಛೆ ಪಡ್ತಿರ್ಲಿಲ್ಲ. ಇಂತಹ ಸಿಸ್ಟಮ್ ಅನ್ನ ಚೇಂಜ್ ಮಾಡಬೇಕು ಅಂತಲೇ ನಾನು ಈ ಮಟ್ಟಕ್ಕೆ ಓದಿ ಮುಂದಕ್ಕೆ ಬಂದಿದ್ದು. ನನಗೆ ಕಾಪಿ ಹೊಡೆಯೋದು ಹೇಗೆ ಅಂತಲೂ ಗೊತ್ತಿದೆ, ಕಾಪಿನ ಹೇಗೆ ಹೊಡಿತಾರೆ ಅಂತಲೂ ಗೊತ್ತಿದೆ, ಅದನ್ನು ತಡೆಯೋದು ಹೇಗೆ ಅಂತಲೂ ಗೊತ್ತಿದೆ. ಈ ಕಾರಣದಿಂದ ನಾನು ಈ ಪದವಿಗೆ ಅಂದ್ರೆ I P S officer ಆಗ್ಲಿಕ್ಕೆ ಲಾಯಕ್ಕಿದ್ದೀನಿ ಅಂತ ತಮ್ಮನ್ನ ತಾವು ಡಿಫೆಂಡ್ ಮಾಡ್ಕೊಳ್ತಾರೆ. ಇನ್ನು ಪ್ಯಾನಲಿಸ್ಟ್ಗಳು ಒಂದು ಕಾಂಪ್ಲಿಕೇಟೆಡ್ ಇಂಗ್ಲಿಷ್ ಪದದ ಮುಖಾಂತರ ಒಂದು ಪ್ರಶ್ನೆಯನ್ನ ಕೇಳ್ತಾರೆ. ಆ ಪದದ ಹಿಂದಿ ಭಾವಾರ್ಥ ಏನು ಅಂತ ಮನೋಜ್ ಕೇಳ್ತಾರೆ. ಆಗ ಪ್ಯಾನಲಿಸ್ಟ್ಗಳು ಹೇಳ್ತಾರೆ, ಒಂದು ಸಿಂಪಲ್ ಇಂಗ್ಲಿಷ್ ವರ್ಡ್ ಕೂಡ ನಿನಗೆ ಗೊತ್ತಿಲ್ಲ ಅಂದ್ರೆ ಹೇಗೆ ಸಂಭಾಳಿಸ್ತೀಯ ಈ ಹುದ್ದೆಯನ್ನ ಅಂತ. ಆಗ ಮನೋಜ್ ಹೇಳ್ತಾರೆ, ಭಾಷೆ ಒಂದು ಮಾಧ್ಯಮ ಅಷ್ಟೇ, ನೀರು ಶುದ್ಧವಾಗಿದ್ರೆ ಸಾಕು, ಅದನ್ನ ಗಾಜಿನ ಲೋಟದಲ್ಲಿ ಕುಡಿದ್ರು ಒಂದೇ, ತಾಮ್ರದ ಲೋಟದಲ್ಲಿ ಕುಡಿದ್ರು ಒಂದೇ, ಯಾವುದೇ ಡಿಫರೆನ್ಸ್ ಇಲ್ಲ ಅಂತ. ಇದೆಲ್ಲ ನಿನ್ನ ಫೇಲ್ಯೂರ್ ಅನ್ನ ಮುಚ್ಚಿಟ್ಕೊಳ್ಳುವ ಒಂದು ತಂತ್ರ ಅಷ್ಟೇ ಅಂತ U P S C chairman ಅವಮಾನ ಮಾಡ್ತಾರೆ. ಇನ್ನೊಬ್ಬ ಪ್ಯಾನಲಿಸ್ಟ್ ಕೇಳ್ತಾರೆ, ಸರಿ ಅಕಸ್ಮಾತ್ ನೀನ್ ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಏನ್ ಮಾಡ್ತೀಯಾ ಅಂತ. ಸೆಲೆಕ್ಟ್ ಆಗ್ಲಿಲ್ಲ ಅಂದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಇದೇ ಲೈಫ್ ನ ಎಂಡ್ ಅಲ್ಲ, ನಾನು ಪರಿವರ್ತನೆಯನ್ನ ತರ್ಲಿಕ್ಕೋಸ್ಕರ ಈ ಪ್ರಯತ್ನಗಳನ್ನ ಮಾಡಿದೆ, ಇನ್ನು ಮುಂದೆನು ಪರಿವರ್ತನೆಗಳನ್ನ ತರ್ಲಿಕ್ಕೆ ಟ್ರೈ ಮಾಡ್ತೀನಿ, ಒಬ್ಬ ಟೀಚರ್ ಆಗಿ ಮಕ್ಕಳಿಗೆ ಒಳ್ಳೆ ಪಾಠವನ್ನ ಹೇಳ್ತೀನಿ, ಆಗ ಆ ಮಕ್ಕಳು ಮುಂದೆ ಹೋಗಿ ಚೀಟ್ ಮಾಡೋದನ್ನ ನಿಲ್ಲಿಸ್ತಾರೆ ಅಂತ ಹೇಳ್ತಾರೆ. ಸರಿ ಆಯ್ತು ಹೋಗು ಅಂತ ಅಲ್ಲಿಂದ ಕಳಿಸ್ತಾರೆ ಪ್ಯಾನಲಿಸ್ಟ್ಗಳು. ಹೋಗೋಕೆ ಮುಂಚೆ U P S C chairman ಹೇಳ್ತಾರೆ, what a time waste ಅಂತ. ಅದನ್ನ ಕೇಳಿಸ್ಕೊಳ್ತಾರೆ ಮನೋಜ್.
ಬಾಗಿಲಿನಿಂದ ಹೊರಗೆ ಬರ್ತಾರೆ. ಫುಲ್ಲು ಡಿಸೈಡ್ ಮಾಡ್ಕೊಂಡ್ಬಿಟ್ಟವ್ರೆ, ಯು ಪಿ ಎಸ್ ಸಿ ಚೇರ್ಮನ್ಗೆ ನಾನು ಒಂಚೂರು ಇಷ್ಟ ಆಗಲಿಲ್ಲ, ಖಂಡಿತ ನಾನು ಸೆಲೆಕ್ಟ್ ಆಗೋದಿಲ್ಲ ಅಂತ. ಸ್ವಲ್ಪ ದಿನಗಳ ನಂತರ ರಿಸಲ್ಟ್ ಟೈಮ್ ಬರುತ್ತೆ. ಒಂದು ಒಂದೂವರೆ ತಿಂಗಳಾದ್ಮೇಲೆ ಇವ್ರಿಗೆ ರಿಸಲ್ಟ್ ಅನ್ನ ನೋಡೋಕೆ ಒಂಚೂರು ಕುತೂಹಲ ಇಲ್ಲ, ಯಾಕಂದ್ರೆ ಇವರು ಕನ್ಫರ್ಮ್ ಮಾಡ್ಕೊಂಡವ್ರು ನಾನು ಫೇಲ್ ಆಗ್ತೀನಿ ಅಂತ. ಶ್ರದ್ಧಾ ಬಲವಂತವಾಗಿ ಇವರನ್ನ ಕರೆ ತರ್ತಾರೆ ರಿಸಲ್ಟ್ ಅನ್ನ ನೋಡೋಕೆ. ಅಲ್ಲಿ ಅತಿ ಆಶ್ಚರ್ಯಕರವಾಗಿ ಇವರು ಪಾಸ್ ಆಗ್ಬಿಟ್ಟಿದ್ದಾರೆ. ಯು ಪಿ ಎಸ್ ಸಿ ಚೇರ್ಮನ್ಗೆ ಮನೋಜ್ ಕಂಡ್ರೆ ಸ್ವಲ್ಪನೂ ಇಷ್ಟ ಇರೋದಿಲ್ಲ. ಬಟ್ ಬೇರೆ ಪ್ಯಾನಲಿಸ್ಟ್ಗಳು ಹೇಳ್ತಾರೆ, ಇವರ ಚಿಂತನೆಗಳು ಆಲೋಚನೆಗಳು ತುಂಬಾ ಶುದ್ಧವಾಗಿದೆ, ಈ ತರದ ಆಫೀಸರ್ಗಳು ನಮಗೆ ಬೇಕಾಗಿದೆ, ಇವರನ್ನ ನಾವು ಸೆಲೆಕ್ಟ್ ಮಾಡಲೇಬೇಕು, ಇವ್ರಿಗೆ ಚಾನ್ಸ್ ಕೊಡ್ಲಿಲ್ಲ ಅಂದ್ರೆ ಇನ್ಯಾರಿಗೆ ಕೊಡ್ತೀರಾ ಅಂತ. ಶ್ರದ್ಧಾ ಅಂಡ್ ಮನೋಜ್ಗೆ ಫುಲ್ಲು ಖುಷಿ ಆಗತ್ತೆ, ನಾವು ಪಾಸ್ ಆಗಿದ್ದೀವಿ ಅಂತ. ಸೆಲೆಬ್ರೇಷನ್ ಅಲ್ಲಿ ತೀರಾ ಅಳು ಬಂದ್ಬಿಡತ್ತೆ ಮನೋಜ್ಗೆ. ಅಂಡ್ ಪಾಂಡೆ ಈಗ ಟಿವಿ ರಿಪೋರ್ಟರ್ ಆಗಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಕೊಳ್ತಾವ್ರೆ ಈ ಆಕ್ಷನ್ ಗಳನ್ನೆಲ್ಲ. ನಮ್ ಹುಡುಗ ಕಸ ಗುಡಿಸ್ತಾ, ಟೀ ಮಾರ್ದ, ಬಾತ್ರೂಮ್ ತೊಳ್ದ, ಹಿಟ್ ರೂಬ್ದ, ಇದೆಲ್ಲವನ್ನ ಮೀರಿ ಈಗ I A S officer ಆದ ಅಂತ ಎಲ್ಲರಿಗೂ ಹೇಳ್ತಾರೆ. ಅಂಡ್ ಇವರ ಊರಿನಲ್ಲೂ ಎಲ್ಲರೂ ಖುಷಿ ಪಡ್ತಾರೆ. ಅಂಡ್ ಇವರ ಅಪ್ಪನ್ಗಂತೂ ಅತೀವ ಸಂತೋಷ ಆಗತ್ತೆ. ಹೋಗ್ಬಿಟ್ಟು ಆ ಲಂಚಕೋರನ ಹತ್ರ ಆವಾಜ್ ಹಾಕ್ತಾರೆ, ನೀನೊಬ್ಬ I P S ಆಫೀಸರ್ನ ಅಪ್ಪನ್ಗೆ ಅವಮಾನ ಮಾಡಿದ್ಯಾ, I P S ಆಫೀಸರ್ನ ಅಪ್ಪನ ಮುಂದೆ ಭ್ರಷ್ಟಾಚಾರ ಮಾಡಿದ್ಯಾ, ನಿನ್ನ ನಾನು ನೋಡ್ಕೊಳ್ತೀನಿ ಅಂತ. ಫೈನಲಿ ದುಷ್ಯಂತ್ ಸರ್ ಇವರು ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. ದುಷ್ಯಂತ್ ಈಗ ಇವರ ಜೂನಿಯರು. ಸೊ ದುಷ್ಯಂತ್ ಇವರಿಗೆ ಸಲ್ಯೂಟ್ ಮಾಡ್ತಾರೆ. ಬಟ್ ಇವರು ಹೋಗಿ ಅವರ ಕಾಲಿಗೆ ಬೀಳ್ತಾರೆ. ದುಷ್ಯಂತ್ಗೆ ಗೊತ್ತಾಗೋದಿಲ್ಲ ನೀನ್ ಯಾರು ಅಂತ. ಆಗ ಮನೋಜ್ ಹೇಳ್ತಾರೆ, ಸರ್ ಅವತ್ತು ಜೈಲಿನಿಂದ ನಮ್ಮ ಅಣ್ಣನ ನೀವು ಬಿಡುಗಡೆ ಮಾಡಿದ್ರಿ, ನನಗೆ ಒಂದು ಸಲಹೆಯನ್ನ ಕೊಟ್ಟಿದ್ರಿ, ನೀನ್ ಚೀಟಿಂಗ್ ಮಾಡೋದು ನಿಲ್ಸಿದ್ರೆ ಆಫೀಸರ್ ಆಗ್ಬೋದು ಅಂತ, ಇವತ್ತು ಆಫೀಸರ್ ಆಗಿ ನಾನು ನಿಮ್ಮ ಮುಂದೆ ನಿಲ್ತೀನಿ ಅಂತ. ದುಷ್ಯಂತ್ಗೆ ಬಹಳ ಖುಷಿ ಆಗುತ್ತೆ, ತಬ್ಕೊಳ್ತಾರೆ, ಮತ್ತೆ ಸಲ್ಯೂಟ್ ಮಾಡ್ತಾರೆ, ನೀನು ನನ್ನ ಸೀನಿಯರ್ ಆಗಿರೋದು ನನಗೆ ಬಹಳ ಹೆಮ್ಮೆ ಇದೆ ಅಂತ. ಮೂವಿ ಫೈನಲ್ ಸೀನ್ ನಲ್ಲಿ ಶ್ರದ್ಧಾ ಮತ್ತೆ ಮನೋಜ್ ರವರ ಮದುವೆ ಕೂಡ ಆಗತ್ತೆ. ಅಲ್ಲಿಗೆ ಮೂವಿ ಎಂಡ್ ಆಗತ್ತೆ. ಒಂದ್ ಫೈನಲ್ ಪಾಯಿಂಟ್ ಏನು ಅಂದ್ರೆ, U P S C is not an easy exam. ಒಂದು ಸಕ್ಸಸ್ಫುಲ್ ಸ್ಟೋರಿಯನ್ನ ನೋಡಿ ಸಾವಿರಾರು ಮಂದಿ ಮೋಟಿವೇಟ್ ಆಗಬಹುದು ಓದ್ಲಿಕ್ಕೆ ಅಂತ. ಬಟ್ ಒಬ್ಬ ಸಕ್ಸಸ್ಫುಲ್ ವ್ಯಕ್ತಿಗೆ ಲಕ್ಷಾಂತರ ಜನ ಫೇಲ್ ಆಗಿರುವ ಜನಗಳು ಕೂಡ ಇದ್ದಾರೆ. ಅವರ ಜೀವನ ಏನಾಯ್ತು, ಆರೇಳು ಅಟೆಂಪ್ಟ್ಗಳ ನಂತರ ಅವ್ರು ಯಾವ ಲೆವೆಲ್ಗೆ ಬಂದ್ರು, ಇದನ್ನೆಲ್ಲ ಯಾರು ಹೇಳ್ತಾನೆ ಇಲ್ಲ. ನಾ ಹೇಳೋಕ್ ಬಂದಿದ್ ಒಂದೇ, ಯು ಪಿ ಎಸ್ ಸಿ ಅನ್ನ ಟ್ರೈ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಆದ್ರೆ ಅದರ ಜೊತೆಗೆ ಆಲ್ಟರ್ನೇಟಿವ್ಸ್ ಗಳನ್ನ ಹುಡ್ಕೊಳ್ಳೋದು ಬಹಳ ಮುಖ್ಯ. ಬರೀ ಒಂದೇ ದಾರಿಯಲ್ಲಿ ಹೋಗೋದು ಸ್ವಲ್ಪ ಕಠಿಣ ಅಂತ. Thank you so much watching. Take care, bye. Jai Hind, Jai Karnataka.